ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ ಸಿಂಧೂರ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಪವರ್ ಟಿವಿ mannina maga ಕಾರ್ಯಕ್ರಮದ ಮೂಲಕ ನಾಡಿನ ಪ್ರಗತಿಪರ, ಯಶಸ್ವಿ, ಆಧುನಿಕ ಕೃಷಿಕರನ್ನ ನಿಮ್ಗೆ ಪರಿಚಯ ಮಾಡ್ತಾ ಬರ್ತಾ ಇದೀವಿ.
ಹೆಸರು ರಮೇಶ್, ಊರು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಸಿಎಸ್ಪುರ ಹೋಬಳಿ ಚಿಕ್ಕನಾಯಕನಪಾಳ್ಯ. ವೃತ್ತಿ ಎಲೆಕ್ಟ್ರೀಷಿಯನ್. ಜನರಿಗೆ ಉಳಿದೆಲ್ಲ ವೃತ್ತಿಗಳು ಕೈಕೊಟ್ಟು ಬದುಕಿನ ಮಾರ್ಗವೇ ಮುಚ್ಚಿ ಹೋಗಿರುವ ಸಂದರ್ಭದಲ್ಲೂ ಕೃಷಿ ಮಾತ್ರ ಕೈ ಹಿಡಿದು ನಡೆಸಬಲ್ಲದು. ಅದು ಇವರ ಬದುಕಿನಲ್ಲಿ ಅಕ್ಷರಶಃ ಸತ್ಯವಾಗಿದೆ. ಮೊದಲಿಗೆ ಬೆಂಗಳೂರಿನಲ್ಲಿ ಎಲೆಕ್ಟ್ರಿಕ್ ಕೆಲಸ ಮಾಡಿಕೊಂಡು ಜೀವನ ನಿರ್ವಹಣೆ ಮಾಡ್ತಾ ಇದ್ರು. ಆದ್ರೆ 2020ರಲ್ಲಿ ಕೋವಿಡ್ ಬಂದು ಇಡೀ ದೇಶವೇ ಲಾಕ್ಡೌನ್ ಆಯ್ತಲ್ಲ, ಆ ಸಂದರ್ಭದಲ್ಲಿ ಬದುಕಿಗೆ ಆಸರೆಯಾಗಿದ್ದ ಎಲೆಕ್ಟ್ರೀಷಿಯನ್ ಉದ್ಯೋಗವನ್ನ ಕಳೆದುಕೊಂಡು ಬದುಕು ನಡೆಸಲಾಗದೆ ಪಡಬಾರದ ಕಷ್ಟಪಟ್ಟು ಕೊನೆಗೆ ಕುಟುಂಬ ಸಹಿತ ಹುಟ್ಟೂರು ಸೇರಿಕೊಂಡಿದ್ದರು. ಆ ಸಂದರ್ಭದಲ್ಲಿ ರಮೇಶ್ ಮತ್ತು ಕುಟುಂಬದವರನ್ನು ಕೈ ಹಿಡಿದು ಸಲಹಿದ್ದು ವ್ಯವಸಾಯ. ವಂಶ ಪಾರಂಪರ್ಯವಾಗಿ ಬಂದಿದ್ದ 4 ಎಕರೆ ಜಮೀನಿನಲ್ಲಿ ಸಮಗ್ರ ಕೃಷಿ ಮಾಡಿದ್ದಾರೆ. ಶ್ರಮವಹಿಸಿ ದುಡಿದ ಕಾರಣಕ್ಕೆ ಇಂದು ಭೂಮಿ ತಾಯಿ ಇವರಿಗೆ ಅಕ್ಷರಶಃ ಬಂಗಾರದ ಬೆಳೆಯನ್ನೇ ನೀಡಿ ಸಲಹುತ್ತಿದ್ದಾಳೆ. ರಮೇಶ್ ಅವರ ಜಮೀನು ಅಭಿವೃದ್ಧಿಗೆ ಕೃಷಿ ಮತ್ತು ತೋಟಗಾರಿಕಾ ಇಲಾಖೆಯು ಸಂಪೂರ್ಣ ನೆರವು ನೀಡಿದೆ. ತಮ್ಮ ಜಮೀನಿನಲ್ಲಿ ಗುಲಾಬಿ ಮತ್ತು ಸುಗಂಧರಾಜ ಹೂವುಗಳನ್ನು ಬೆಳೆಸಿದ್ದಾರೆ. dalchini, ಅಗಸೆ, ಹರಳು, ತೊಗರಿ, ಶ್ರೀಗಂಧ, ರಕ್ತಚಂದನ, ಚಕ್ಕೋತ, ಬಟರ್ ಫ್ರೂಟ್ ಬೆಳೆಸಿದ್ದಾರೆ. ಅದರ ಜೊತೆಗೆ ನಾಟಿ ಕೋಳಿ ಮತ್ತು ಕಡಕ್ನಾಥ್ ಕೋಳಿ ಸಾಕಣೆ, ಜಮೀನಿನಲ್ಲಿರುವ ಕೃಷಿ ಹೊಂಡದಲ್ಲಿ ಕಾಟ್ಲಾ, ರೋಹೋ ತಳಿಯ ಮೀನು ಸಾಕಣೆಯನ್ನು ಮಾಡಿದ್ದಾರೆ.
ಇಲ್ಲಿ ಇವರು ಕೂಡ ಸಮಗ್ರ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಸಮಗ್ರ ಕೃಷಿ ಅಂತ ಬಂದಾಗ ಎಲ್ಲಾ ರೀತಿಯ ಬೆಳೆಗಳು ಕೂಡ ಇರ್ಬೇಕಾಗತ್ತೆ. ಆದ್ರೆ ಇವ್ರು ಯಾವ್ಯಾವ ರೀತಿಯ ಬೆಳೆಗಳನ್ನ ಹಾಕಿದ್ದಾರೆ, ಯಾವ ರೀತಿ ಬೆಳೀತಾ ಇದ್ದಾರೆ, ಏನ್ ಇವ್ರ ತೋಟದ ವಿಶೇಷತೆ ಅಂತ ನಾನು ಅವ್ರನ್ನೇ ಮಾತನಾಡಿಸ್ತೀನಿ. ಹಲವಾರು ಪ್ರಶಸ್ತಿಗಳನ್ನ ಕೂಡ ಅವ್ರು ಪಡ್ಕೊಂಡಿದ್ದಾರೆ. ನಿಮ್ಮ ಬಗ್ಗೆ ಒಂದು ಚಿಕ್ಕ ಪರಿಚಯವನ್ನ ಮಾಡ್ಕೊಡಿ.
ನಮ್ಮ ಹೆಸರು ರಮೇಶ್ ಅಂತ, ಚಿನ್ನಾಯಕನಪಳ್ಯ, CS ಪುರ ಹೋಬಳಿ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ ಇದು. ನಾವು ಫಸ್ಟು ಬೆಂಗಳೂರಲ್ಲಿ ಇದ್ವಿ. ಬೆಂಗಳೂರಲ್ಲಿ ನಾವು ಎಲೆಕ್ಟ್ರಿಕಲ್ ವರ್ಕ್ ಮಾಡ್ಕೊಂಡು ಬೆಂಗಳೂರಲ್ಲಿ ಜೀವನ ನಡೆಸ್ತಾ ಇದ್ವಿ ಸುಮಾರು 30 ವರ್ಷದಿಂದ. ಚೆನ್ನಾಗಿ ನಡ್ಕೊಂಡ್ ಬರ್ತಾಯಿತ್ತು. ಕೋವಿಡ್ ಬಂದಾಗ ಕೋವಿಡ್ ಬೆಂಗಳೂರು ಜೀವನ ಮಾಡೋದು ಕಷ್ಟ ಆಯಿತು, ತುಂಬ ಕಷ್ಟ ಆಯಿತು. ಅವಾಗ ಏನು ಮಾಡಿದ್ವಿ ನಾವು, ನಮ್ಮ ಪೂರ್ವಿಕರದ್ದು ಆಸ್ತಿ ಇತ್ತು 4 ಎಕರೆ. ಏನು ಮಾಡೋದು ಈ ಊರಲ್ಲಿ ಏನಾರು ಸಾಧನೆ ಮಾಡ್ಬೇಕಲ್ಲ ಅಂತ ನೋಡಿದಾಗ ಆ ಟೈಮಲ್ಲಿ ನೋಡಿದ್ರೆ ತುಂಬ ರೈತರು ಆತ್ಮಹತ್ಯೆ ಮಾಡ್ಕೊಳೋದು, ಬೋರಲ್ಲಿ ನೀರುಗಳು ಡ್ರೈ ಆಗೋದು, ಈ ಥರ ಎಲ್ಲ ತುಂಬ ಸಮಸ್ಯೆ ಇತ್ತು. ಇಲ್ಲೂ ಸಮಸ್ಯೆ, ಅಲ್ಲೂ ಸಮಸ್ಯೆ. ಅವಾಗ ನಾನೇನು ಮಾಡಿದೆ, ಏನಾದರೂ ಒಂದು ಸಾಧನೆ ಮಾಡಲೇಬೇಕಲ್ಲ, ಏನು ಮಾಡ್ಬೋದು ಅಂತಂದಾಗ ಸಮಗ್ರ ಕೃಷಿ ಯಾಕೆ ಮಾಡಬಾರ್ದು ಅಂತ ಪ್ರತಿಯೊಂದು ಬೆಳೆದು ಒಂದು ಲಿಸ್ಟ್ ಮಾಡ್ಕೊಂಡೆ. ನೀರಾವರಿಗೂ ಆಗಬೇಕು, ವಿತೌಟ್ ನೀರು ಇಲ್ಲದೇ ಬೆಳಿಬೇಕು, ಪ್ಲಸ್ ನಮಗೆ ಡೈಲಿ ಇನ್ಕಮು ಬರಬೇಕು, ವಾರಕ್ಕೂ ಬರಬೇಕು, ತಿಂಗಳು ಬರಬೇಕು, ಈ ಥರ ಸೆಲೆಕ್ಟ್ ಮಾಡ್ಕೊಂಡೆ ನಾನು. ಏನು ಮಾಡ್ಬೋದು, ಪ್ರತಿಯೊಂದು ಬೆಳೆನೂ ನನ್ನ ಜಮೀನಲ್ಲಿ ಇರಬೇಕು, ಆ ಥರ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಬಂದು ಬಂದು ಖಾಲಿ ಲ್ಯಾಂಡ್ ಇತ್ತು, ಏನೂ ಇಲ್ಲ. ಬೋರ್ವೆಲ್ಲ ಒಂದು ಬೋರ್ವೆಲ್ ಹಾಕ್ಸ್ಕೊಂಡು ತಿರ್ಗಾ ಆಮೇಲೆ ಸುಗಂಧರಾಜ ಗುಲಾಬಿ ಹಾಕೊಂಡ್ವಿ. ಡೈಲಿ ಇನ್ಕಮ್ ಬರ್ತದೆ ಅಂದ್ರೆ ಸುಗಂಧರಾಜ ಗುಲಾಬಿ ಹಾಕೊಂಡ್ವಿ ಒಂದು ಎಕರೆನಲ್ಲಿ. ಅವಾಗ ಏನಾಯಿತು, ತುಂಬ ಚೆನ್ನಾಗಿ ಅದರಿಂದ ಸ್ವಲ್ಪ ಇನ್ಕಮ್ ಬಂತು. ಅದನ್ನು ನಾವು ಏನು ಮಾಡ್ತೀವಿ, ಮಂಡಿಗೆ ಹಾಕ್ತಾ ಇರಲಿಲ್ಲ, ಕಟ್ಬಿಟ್ಟು ನಾವು ನಮ್ಮ ಮಿಸ್ಸಸ್ಸನ್ನು ಡೇ ಟೈಮೆಲ್ಲ ಬಿಡಿಸ್ಕೊಂಡು ಹೋಗೋದು, ರಾತ್ರಿ ಹೊತ್ತು ಇಬ್ಬರು ಕೂತ್ಕೊಂಡು ಕಟ್ಟೋದು, ಹಾರ ಏರ್ಸೋದು, ಏರ್ಸ್ಬಿಟ್ಟು ಅಂಗಡಿಗಳಿಗೆ ವರ್ತನೆ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು 15 ಅಂಗಡಿಗಳು ವರ್ತನೆ ಕೊಡೋಕ್ಕೆ. ಅವಾಗ ಏನಾಯಿತು, 40,000 ರೂಪಾಯಿ ನಮಗೆ ರೆಗ್ಯುಲರ್ ಇನ್ಕಮ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಒಂದೊಂದೇ ಹಂತ ಹಂತವಾಗಿ ಹಂತ ಹಂತವಾಗಿ ಎಲ್ಲ ರೀತಿ ಕೃಷಿ ಮಾಡ್ಕೊಂಡಿದ್ವಿ. ಅರಣ್ಯ ಮರದ ಮಾದರಿ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ಮೇಕೆ ಸಾಗಾಣಿಕೆ ಇರ್ಬೋದು, ಕೋಳಿ ಸಾಗಾಣಿಕೆ ಇರ್ಬೋದು, ಮೀನು ಸಾಗಾಣಿಕೆ, ಜೇನು ಸಾಗಾಣಿಕೆ, ಹಾಗೆ ಪ್ರತಿಯೊಂದು ಬೆಳೆನೂ ಇರ್ಬೇಕಂತ ಪ್ರತಿಯೊಂದು ಮಾಡ್ಕೊಂಡಿದ್ದೀವಿ ಮೇಡಮ್. ಇವಾಗ ಹಾಂ, ಹೋಗೋಣ ಮೇಡಮ್.
ಓಕೆ, ಸೊ ಹೋಗೋಣ ಅಲ್ಲ ತೋಟಕ್ಕೆ? ಓಕೆ, ಇದು ಎಷ್ಟು ಜಾಗ ಇದು?
ಇದು 26 ಗುಂಟೆ ಮೇಡಮ್.
26 ಗುಂಟೆಲಿ ಏನೇನ್ ಬೆಳಿತೀರಿ?
ಇಲ್ಲಿ ಸುಗಂಧರಾಜ ಇದೆ, ಗುಲಾಬಿ ಇದೆ, ಬದನೆ, ಮೆಣಸು, ಬಾಳೆ, ಈ ಥರ ಇದರಲ್ಲಿ ಸಮಗ್ರ ಕೃಷಿ ಮಾಡ್ಕೊಂಡು ಇದರಲ್ಲೂ ಇದೆ.
ಹ್ಮ್ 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 ಹ್ಮ್
ಫಸ್ಟ್ ಇದು ಗುಲಾಬಿ ಮೇಲ್ಗಡೆ ಇತ್ತು ಒಂದು ಎಕರೆನಲ್ಲಿ.
ಓಕೆ.
ಅಲ್ಲಿಗೆ ಇವಾಗ ಸ್ಪೆಷಲ್ ತೋರಿಸ್ತೀನಿ ನಿಮಗೆ, dalchini ಮಾಡಿದ್ದೀನಿ ವಿಶೇಷವಾದ.
ಹ್ಮ್ ಹ್ಮ್ ಸೊ ಇಲ್ಲಿ ಗುಲಾಬಿ ಅಂದ್ರೆ ಬಟನ್ ಇದು ಯಾವ್ದಿದು?
ಹೌದು ಮೇಡಮ್, ಬಟನ್ rose.
ಬಟನ್.
ಇದನ್ನು ನಾವು ಕಿತ್ಬಿಟ್ಟು ನಾವು ಮಂಡಿಗೆ ಏನು ಬಿಡೋದಿಲ್ಲ.
ಹ್ಮ್
ನಾವೇನು ಮಾಡಿದ್ವಿ, ನಾವೇ ಕಿತ್ಬಿಟ್ಟು ನಾವು ನಮ್ಮ ಮಿಸ್ಸಸ್ಸು ಹಾರ ಏರಿಸಿ ಮತ್ತೆ ಕಟ್ಬಿಟ್ಟು ಸುಗಂಧರಾಜನ ಇದನ್ನು ಕಾಂಬಿನೇಷನ್ ಮಾಡಿ ಅಂಗಡಿಗಳಿಗೆ ವರ್ತನೆ ತೊಗೊಂತೀವಿ ಪೂಜೆಗೆ.
ಹ್ಮ್ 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 ಬಟ್ ಆದ್ರೆ ಗುಲಾಬಿ ಅಂತ ಬಂದಾಗ ಬೆಡ್ಡಿಂಗ್ ಮಾಡಿ ಬೆಳಿಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಗುಲಾಬಿ ಬೆಳೆ ಎಷ್ಟು ಲಾಭ ಕೊಡುತ್ತೋ ಅಷ್ಟೇ ಲಾಸ್ ಕೂಡ ಆಗತ್ತೆ ಅಂತ ಹೇಳ್ತಾರೆ.
ಹೌದು, ಅದು ನಾನೇನು ಮಾಡಿದ್ದೀನಿ, ಜಾಸ್ತಿ ಬೆಳೆದಿಲ್ಲ ಮೇಡಮ್.
ಸೊ ಹೇಗ್ ಮಾಡ್ತಾ ಇದೀರಿ?
ಏನಕ್ಕೆ ಅಂದರೆ ನನಗೆ ವರ್ತನೆಗೆ ಎಷ್ಟು ಬೇಕು, ನನಗೆ ತಿಂಗಳಿಗೆ ಒಂದು 25ರಿಂದ 30 ಸಾವಿರ ಬೇಕಾಗೋಷ್ಟು ವರ್ತನೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕೊಂಡಿದ್ದೀನಿ.
ಹ್ಮ್ ಹ್ಮ್ ಓಕೆ
ಬೆಡ್ಡಿಂಗ್ ಏನಕ್ಕೆ ಮಾಡಿಲ್ಲ ಅಂದರೆ ಬೇಸಿಗೆನಲ್ಲಿ ನೀರು ಕಂಪ್ಲೀಟ್ ಅದಕ್ಕೆ ಆಗೋದಿಲ್ಲ, ನೀರು ಆಯೋದಿಲ್ಲ, ಬಿಟ್ಬಿಟ್ಟು ನೀರೆಲ್ಲ ಪೂರ್ತಿ ಕಂಪ್ಲೀಟ್ ಕೆಳಗಡೆ ಬರ್ತದೆ.
ಓಕೆ. ಹ್ಮ್ ಹ್ಮ್
ಹಂಗಾಗಿ ತಿರ್ಗಾ ನಾನು ನೆಲದಲ್ಲೇ ಫಸ್ಟ್ ಟೈಮ್ ಬೆಡ್ಡಲ್ಲೇ ಬೆಳೆದಿದ್ದು, ಕವರ್ ಹಾಕಿ ಮಲ್ಚಿಂಗ್ ಕವರ್ ಹಾಕಿ ಬೆಳೆದಿದ್ದೆ.
ಹ್ಮ್ ಓಕೆ.
ಅದರಲ್ಲಿ ಅದು ಸರಿ ಬರಲಿಲ್ಲ, ಅದು ಬೇಸಿಗೆನಲ್ಲಿ ನೀರು ಕಂಪ್ಲೀಟ್ ನೆನೆಯುತ್ತಿಲ್ಲ ಭೂಮಿ.
ಹ್ಮ್
ಅದಕ್ಕೋಸ್ಕರ ಈ ಥರ ಲೆವೆಲ್ ಭೂಮಿ ಲೆವೆಲ್ ಮಾಡ್ಕೊಂಡಿದ್ದೀನಿ ಮೇಡಮ್.
ಓಕೆ. ಸೊ ಎಷ್ಟು ಖರ್ಚು ಬರುತ್ತೆ ಗುಲಾಬಿದು ನಿಮ್ಗೆ?
ಗುಲಾಬಿದು ನಮಗೆ ವರ್ಷದ ಲೆಕ್ಕ ಹಾಕೊಂಡ್ರೆ ವರ್ಷಕ್ಕೆ ನಮಗೆ ಸುಮಾರು ಒಂದು 2ರಿಂದ 3 ಲಕ್ಷ ಖರ್ಚು ಬರ್ತದೆ.
ಖರ್ಚು ಬರುತ್ತೆ. ಹಾ,
ಒಂದು 3ರಿಂದ 4 ಲಕ್ಷ ಲಾಭ ಬರುತ್ತೆ.
ಲಾಭ ಬರುತ್ತೆ. ಸೊ ಗುಲಾಬಿಗೆ ಏನೇನ್ ಹಾಕಿದ್ರಿ? ಇದೇನೋ ಗೊಬ್ಬರನೋ ಏನೋ ಕೊಟ್ಟಿದ್ದೀರಾ?
ಬೇವಿನ ಹಿಂಡಿ ಮೇಡಮ್, ಪೂರ್ತಿ ಸಾವಯವದಲ್ಲಿ ಮೇಡಮ್.
ಬೇವಿನ ಹಿಂಡಿ.
ಜೀವಾಮೃತ ಘಟಕ ಇದೆ ಅಲ್ಲಿ, ಅದ್ರಲ್ಲಿ ಜೀವಾಮೃತ ಮಾಡ್ಕೋತೀವಿ, ಮತ್ತು ಗೋಕುಪ್ರಾಮೃತ ಮಾಡ್ಕೋತೀವಿ, ಎಲ್ಲ ಆರ್ಗಾನಿಕೇನೆ.
ಓಕೆ. ಹ್ಮ್ ಸೊ ಎಲ್ಲ ಆರ್ಗ್ಯಾನಿಕ್.
ಈ ಬೇವಿನ ಹಿಂಡಿ ಕೊಟ್ಟಿದ್ದೀನಿ ಆಲ್ರೆಡಿ.
ಬೇವಿನ ಹಿಂಡಿ ಕೊಟ್ಟಿದ್ದೀರಾ.
ಹೌದು, ಬೇವಿನ ಹಿಂಡಿ ಕೊಟ್ಟಿದ್ದೀನಿ.
ಎಷ್ಟು ಸಲಿ ದಿನಕ್ಕೊಂದ್ಸಲಿ ಕೊಡ್ತೀರಾ?
ಇಲ್ಲ ಮೇಡಮ್, ನಾನು ತಿಂಗಳಿಗೆ ಒಂದ್ಸರಿ ಕೊಡ್ತೀವಿ ಬೇವಿನ ಹಿಂಡಿ.
ತಿಂಗ್ಳಿಗೊಂದ್ಸಲಿ.
ಹೌದು ಹೌದು.
ಸೊ ಇದಕ್ ರೋಗ ಬರುತ್ತೆ ಅನ್ಸುತ್ತಲ್ಲ ಗುಲಾಬಿಗೆ ಜಾಸ್ತಿ?
ರೋಗ ಅಂದರೆ ನೀಮ್ ಆಯಿಲ್ ಸ್ಪ್ರೇ ಮಾಡ್ತೀವಿ.
ಓಕೆ, ಬೇವಿನ ಎಣ್ಣೆ.
ನೀಮ್ ಆಯಿಲ್ ಬಿಟ್ಟು ಬೇರೆ ಏನೂ ಹೊಡೆಯೋದಿಲ್ಲ.
ಹ್ಮ್
ಹೌದು ಹೌದು ಮೇಡಮ್.
ಇಲ್ಲಿ ಇನ್ನೂ ಬೇರೆ ಬೇರೆ ತರಕಾರಿ ಏನಾದ್ರು ಬೆಳೆಯೋ ಪ್ಲಾನ್ಗಳಿದೆಯಾ ನಿಮ್ಗೆ?
ಮೇಡಮ್ ಇವಾಗ ಇದರಲ್ಲಿ ಸೊಪ್ಪು ಹಾಕ್ಬೋದು ಮೇಡಮ್.
ಹೇಗೆ?
ಈ ಬಿಡಲ್ಲಿ ದಂಟಿನ ಸೊಪ್ಪು, ಅರಬೆ ಸೊಪ್ಪು, ಮೆಂತ್ಯ ಸೊಪ್ಪು ಇದೆಯಲ್ಲ, ಹೌದು ಹೌದು ಮೇಡಮ್ ಹಾಕ್ತೀವಿ.
ಸೊಪ್ಪು ಹಾಕ್ಬೋದು. ಹಾಕ್ತೀರಾ? ಸೊಪ್ಪೆಲ್ಲ ಬೆಳಿತೀರಾ? ಓಕೆ ಓಕೆ.
ನಮ್ಮದೇ ಕೈ ಟಿಲ್ಲರ್ ಇದೆ ನೋಡಿ, ಈಗ ಉಕ್ಕೆ ಮಾಡಿದ್ದೀನಿ.
ಹಾ ಹಾ.
ಈ ಸಾಲಲ್ಲಿ ಹಾಕ್ಬಿಟ್ರೆ ನೀರು ವೇಸ್ಟ್ ಆಗಲ್ಲ, ಪ್ಲಸ್ ಭೂಮಿನೂ ಏನಾದ್ರು ಮಲ್ಚಿಂಗ್ ಬರ್ತದೆ, ಕಳೆ ಬರ್ಲಿಕ್ಕೆ ಅವಕಾಶ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇದರಲ್ಲಿ ಪೂರ್ತಿ ಸೊಪ್ಪು ಹಾಕೋತೀವಿ ಮೇಡಮ್.
ಜೊತೆಗೆ ಸೊಪ್ಪಿಂದ ಆದಾಯನೂ ಜಾಸ್ತಿ, ದಿನಾ ಮಾರಾಟ ಮಾಡ್ಬೋದು.
ಹೌದು, ಆದಾಯ ಬರ್ತದೆ, ಮತ್ತು ನಾವು ತಿನ್ಲಿಕ್ಕೆ ಹೆಲ್ತಿ ಆಗಿರ್ತದೆ, ನಾವೀಗ ಸಾವಯವ ಬೆಳೆಯೋದ್ರಿಂದ.
ಹೌದು ಹೌದು, ಆರ್ಗ್ಯಾನಿಕ್ ಆಗಿ ಬೆಳೆಯೋದ್ರಿಂದ.
ಹೌದು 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 ಮಾಡ್ಕೋತೀವಿ ಮೇಡಮ್.
ಸೊ ಬದನೆ ಹಾಕೊಂಡಿದೀರಾ, ಬದನೆನೂ ಮಾರಾಟ ಮಾಡ್ತೀರಾ?
ಹಾಂ, ಮಾಡ್ತೀವಿ ಮೇಡಮ್. ಅದು ಮೊದಲೇ ಒಂದಾಗ ಮಾರಾಟ ಮಾಡ್ತೀವಿ.
ಓಕೆ.
ಇದೇನು ನಮ್ಮದು ಬದನೆ ಏನಕ್ಕೆ ಹಾಕೊಂಡಿದ್ದೀವಿ ಅಂದರೆ, ಇಲ್ಲಿ ನಾವು ಪೋಷಕಾಂಶ ಜಾಸ್ತಿ ಸಾವಯವದಲ್ಲಿ ಕೊಟ್ಟು ಚೆನ್ನಾಗಿ ಕೊಡೋದ್ರಿಂದ ವರ್ಷ ಪೂರ್ತಿ ಇರುತ್ತೆ ನಿಮಗೆ, ನಾನ್ ಸ್ಟಾಪ್ ವರ್ಷ ಪೂರ್ತಿ ಇರ್ತದೆ.
ಹಾ. ಹ್ಮ್. ಬದ್ನೆ. ಓಕೆ.
ಹಂಗೆ ಅದು ಹಾಕೊಂಡಿದ್ದೀವಿ ಮೇಡಮ್.
ಸುಗಂಧರಾಜ ಎಷ್ಟಕ್ಕೆ ಹಾಕೊಂಡಿದ್ದೀರಾ?
ಸುಗಂಧರಾಜ ಸ್ವಲ್ಪ ಇದೆ ಮೇಡಮ್, ಒಂದು 5 ಕುಂಟೆನೇ ಇದೆ, 3-4 ಕುಂಟೆನಲ್ಲಿ.
ಹಾ. ಓಕೆ.
ಅದನ್ನು ಅದೇ ಗೆಡ್ಡೆನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು.
ಹ್ಮ್
ನಮಗೆ ಗೆಡ್ಡೆ ತಗೊಳಕೋದ್ರೆ 150 rupees per kg IHR ತೊಗೊಂಡಿದ್ದೆ ನಾನು.
ಹ್ಮ್ ಹ್ಮ್.
ಅದು ನಮ್ಗೆ 2 ವರ್ಷ ಆದರೆ 10 kg ಹೋಗ್ಬಿಟ್ಟು 50 kg ಆಗ್ತದೆ.
ಗೆಡ್ಡೆ.
ಹಾಂ, ಗೆಡ್ಡೆ ಅದನ್ನು ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಾ ಇದ್ರೆ ನಮ್ಗೆ ಎಷ್ಟು ಬೇಕಾದ್ರೂ ಹಾಕೋಬೋದು.
ಹ್ಮ್ ಹ್ಮ್.
ಅದು ಮೇಂಟೆನ್ಸ್ ಸ್ವಲ್ಪ ಕಡಿಮೆ, ಅದಕ್ಕೆ ರೋಗ ಏನು ಬರೋದಿಲ್ಲ.
ಓಕೆ. ಸೊ ಈಗ ನೀವು ತಿಂಗಳಿಗೆ ಒಂದ್ 30,000 ರಿಂದ 40,000 ಒಂದು ಹೂವಿಂದ ಆದಾಯ ಬರೋ ತರ ಎಷ್ಟಕ್ ಬೇಕೋ ಅಷ್ಟು ಮಾತ್ರ ಹಾಕೊಳ್ತೀರಿ.
ಹಾಕೊಂಡಿದ್ದೀವಿ ಮೇಡಮ್.
ಓಕೆ.
ಉಳಿದ್ರಲ್ಲಿ ದ್ವಿದಳ ಧಾನ್ಯಗಳಿರ್ಬೋದು, ಹುರುಳಿ ಇರ್ಬೋದು, ಅಲಸಂಡೆ ಇರ್ಬೋದು, ಹರಳಿ ಇರ್ಬೋದು, ಈ ಥರ ಪ್ರತಿಯೊಂದು ಬೆಳೆನೂ ಬೆಳ್ಕೊಂತೀವಿ ನಾವು.
ಹ್ಮ್ ಹ್ಮ್ ಹ್ಮ್. ವರ್ತನೆಗಾಗೋಷ್ಟು ಬೆಳೀತಾ ಇದೀರಿ, ದೊಡ್ಡ ಪ್ರಮಾಣದಲ್ಲೇ ಹೂ ಬೆಳಿಬೋದಲ್ಲ?
ಇವಾಗ ಏನಾಗಿದೆ ಇತ್ತೀಚೆಗೆ ರೇಟು ತುಂಬ ಪ್ರಾಬ್ಲಮ್ ಮೇಡಮ್, ರೇಟ್ ಸಿಗ್ತಾ ಇಲ್ಲ.
ಓಕೆ.
15 ರೂಪಾಯಿ 20 ರೂಪಾಯಿ ಇದರ ರೇಟ್ ತುಂಬ ಡೌನ್ ಆಗಿದೆ. ಈ ಸುಗಂಧರಾಜ ಅದು ಇದು ಕಾಂಬಿನೇಷನ್ ಆಹಾರ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತದೆ.
ಹ್ಮ್ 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 ಹ್ಮ್. ಒಂದ್ ಹಾರ ಎಷ್ಟಕ್ ಮಾರಾಟ ಮಾಡ್ತೀರಿ?
ಅದು ತಿಂಗಳು ಲೆಕ್ಕ ಕೊಡ್ತೀವಿ ಮೇಡಮ್.
ತಿಂಗ್ಳು.
ತಿಂಗಳಿಗೆ 2,000 2,500 ಒಂದೊಂದು ಅಂಗಡಿಗಳಿಗಿರ್ತದೆ.
ಓಕೆ.
ಪೂಜೆಗಳಿಗೆ ಆಹಾರ ಮತ್ತು ಹೂವು ಕೊಡ್ತೀವಿ ಮೇಡಮ್. ಸುಗಂಧರಾಜ ಬಂದಿದೆ.
ಸೊ ಎಷ್ಟು ದಿವ್ಸಕ್ ಬರುತ್ತೆ ಇದು ಸುಗಂಧರಾಜ?
ಸುಗಂಧರಾಜ 3 ತಿಂಗಳಿಗೆ ಬರ್ತದೆ. ಇವಾಗ 2 ತಿಂಗಳಾಗಿದೆ, ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಸ್ವಲ್ಪ.
ಹ್ಮ್. ಅಲ್ಲಿ ಸ್ಟಾರ್ಟ್ ಆಗಿದೆ ಅಲ್ಲ?
ಹಾಂ, ಸ್ಟಾರ್ಟ್ ಆಗಿದೆ.
ಹ್ಮ್
ಹಾಂ, 3 ತಿಂಗಳಿಗೆ ಕಂಪ್ಲೀಟ್ ಸ್ಟಾರ್ಟ್ ಆಗ್ತದೆ.
ಹ್ಮ್.
3 ತಿಂಗಳು ಸ್ಟಾರ್ಟ್ ಆದರೆ ಇನ್ನು ನಾನ್ ಸ್ಟಾಪು ವರ್ಷ ಪೂರ್ತಿ ಇರ್ತದೆ.
ನಾನ್ ಸ್ಟಾಪ್. ಅಲ್ಲೇನ್ ಬಾಳೆ ಹಾಕೊಂಡಿದ್ದೀರಾ?
ಹೌದು ಮೇಡಮ್, ಹೊಸ ಪದ್ಧತಿಯಲ್ಲಿ ಬಾಳೆ ಹಾಕಿದ್ದೀನಿ.
ಯಾವ ಪದ್ಧತಿ ಅದು?
ಚೌಕ ಪದ್ಧತಿ ಅಂತ ಮಾಡಿದ್ದೀನಿ.
ಚೌಕ ಪದ್ಧತಿ.
ಹೌದು, ನಾಲ್ಕು ಮೂಲೆ 4 ಗಿಡ ತೋರಿಸಿ.
ಹೇಗೆ? ಅಷ್ಟ್ ಹತ್ತತ್ರ ಹಾಕಿದ್ರೆ ಬರುತ್ತಾ?
ಹಾಂ, ಬರುತ್ತೆ ಮೇಡಮ್. ಈ ಗುಂಪು ಬಾಳೆ ಅಂತ ಮಾಡ್ತಾ ಇದಾರಲ್ಲ, ಇದು ಹಾಕೋ ಉದ್ದೇಶ ಏನು ಅಂದರೆ 4 ಒಟ್ಟಿಗೆ 4 ಒಟ್ಟಿಗೆ ಗೊನೆ ಬರುತ್ತೆ, 4 ಕಡೆಗೂ ಬಾಗುತ್ತೆ, 4 ಸೇರ್ಸ್ಕೊಟ್ಟೋದು, ಯಾವ ಕಡೆಗೂ ಬೀಳೋದಿಲ್ಲ ಅವಾಗ.
ಹಾ. ಹ್ಮ್. ಓಕೆ. ಹ್ಮ್ ಹ್ಮ್
ಇಲ್ಲಾಂತಾರೆ ಏನಾಗ್ತದೆ, ಗಾಳಿ ಬೀಸಿದ್ರೆ ಗೊನೆ ಮುರ್ಕೊಳ್ತದೆ. ನೋಡಿ ಈಗೆಲ್ಲ ಬಿದ್ದಿದ್ದಾವೆ ಸುಮಾರು, ನೋಡಿ ಎಲ್ಲ ಬಿದ್ದಿದೆ.
ಹ್ಮ್.
ಆ ಥರ ಪ್ರಾಬ್ಲಮ್ ಇದಕ್ಕೆ ಬರಲ್ಲ, 4 ಸೇರ್ಸ್ಕೊಟ್ಟೋದು.
ಯಾವ್ದು ಬಾಳೆ ಇದು?
ಇದು ಪಚ್ಚಬಾಳೆ ಮೇಡಮ್.
ಪಚ್ಚ ಬಾಳೆ.
ಏಲಕ್ಕಿ ಪಚ್ಚಬಾಳೆ ಎರಡೂ ಇದೆ. ಈ ಥರ ಮಾಡಿದಾಗ ಪೋಷಕಾಂಶ ಸೆಂಟ್ರ್ ಕೊಡ್ಬೋದು ಕೊಟ್ಟಾಗ.
ಹ್ಮ್.
ಮತ್ತೆ ಹತ್ರ ಇದ್ರೆ ನಿಮ್ಗೆ ಏನು ತೊಂದರೆ ಇಲ್ಲ. ಫಸ್ಟ್ ಬೆಳೆ ನೀವು ಏನೇ ಕೊಟ್ಟರು ಕೂಡ ಎಷ್ಟು ಬರೋಕೆ ಇಳುವರಿ ಅಷ್ಟೇ ಬರೋದು, ಒಂದು ಅರ್ಧ kg ಹೆಚ್ಚು ಕಡಿಮೆ ಆಗ್ಬೋದು ಫಸ್ಟ್ ಬಿಡಲ್ಲಿ.
ಓಕೆ.
ಹಾಗಾಗಿ ಏನೂ ಸಮಸ್ಯೆ ಇಲ್ಲ ಮೇಡಮ್, ಸಿಗ್ತದೆ.
ಇದು ಹೊಸ ಪ್ರಯತ್ನ ಮಾಡಿರೋದಾ ನೀವು?
ಹೊಸ ಪ್ರಯತ್ನ ಮೇಡಮ್, ಹೊಸ ಪ್ರಯತ್ನ.
ಹೊಸ ಪ್ರಯತ್ನ ಇದು.
ಹೌದು ಹೌದು.
ಎಲ್ಲಿ ತಿಳ್ಕೊಂಡ್ರಿ ಇದ್ರ ಬಗ್ಗೆ?
ನಾ ಎಲ್ಲೂ ತಿಳ್ಕೊಂಡಿಲ್ಲ ನಾನು ಸ್ವಂತ, ನಾನು ಓನ್ ಐಡಿಯಾ.
ನಿಮ್ದೇ ಓನ್ ಐಡಿಯಾ?
ಏನಕ್ಕೆ ಬಾಳೆಗೊನೆ ಎಲ್ಲ ಮುರ್ಕೊಂಡ್ಬೀಳ್ತವೆ, ಮುರ್ಕೊಂಡ್ 4 ಸೇರ್ಸಿ ಕಟ್ಬಿಟ್ರೆ 4 ಕಡೆ ಬಾಗಿರ್ತಲ್ಲ, 4 ಬ್ಯಾಲೆನ್ಸ್ ಇರ್ತದೆ.
ಓಕೆ.
ಆ ಉದ್ದೇಶಕ್ಕೋಸ್ಕರ ಚೌಕ ಪದ್ಧತಿ ಮಾಡಿದ್ದೀನಿ ಮೇಡಮ್.
ಈಗ ನಾನು ಎಲ್ಲೂ ಈ ಪದ್ಧತಿ ನೋಡಿಲ್ಲ, ಇದೇ ಮೊದಲನೇ ಸಲ ನೋಡ್ತಾ ಇರೋದು.
ಇಲ್ಲ, ನಾನು ಮೊದಲು ಮಾಡಿರೋದು ಮೇಡಮ್.
ಹೌದಾ? dalchini ಹಾಕಿದಾರೆ ಸರ್, ಈಗ ರೀಸೆಂಟ್ ಆಗಿ ಹಾಕಿರೋದಾ?
ಹೌದು, ರೀಸೆಂಟಾಗಿ ಮೇಡಮ್ ಒಂದು ಶಾಂಪಲ್ಗೆ ಹಾಕೊಂಡಿದ್ದೆ ಒಂದೆರಡು. ಈ ವೆದರ್ ಬರ್ತಾ ಇಲ್ವಂತನ.
ಹ್ಮ್
ಅದು ಇಲ್ಲಿ 450 ಹಾಕಿದ್ದೀನಿ.
ಹ್ಮ್.
ನನಗೆ ಒಂದು ಎಕರೆಗೆ 600 ಗಿಡ ಹಿಡಿತದೆ.
ಈಗ ಒಂದ್ ಎಕರೆಗೆ ಹಾಕಿದೀರಾ?
ಒಂದು ಎಕರೆಗೆ ಇನ್ನು ಸ್ವಲ್ಪ ಶಾರ್ಟೇಜ್ ಇದೆ, ಗಿಡ ಮನೆ ಹತ್ರ ತಂದು ಇಟ್ಕೊಂಡಿದ್ದೀನಿ, ಅದು ಮುಂಗಾರು ನಾಟಿ ಮಾಡಬೇಕು.
ಓಕೆ. ಸೊ ಎಲ್ಲ ಕಾರ್ನರ್ ಅಲ್ಲಿ ಹಾಕಿದ್ದೀರಾ?
ಇಲ್ಲ ಮೇಡಮ್, ಕಂಪ್ಲೀಟ್ 8 by 8, ಹಿಂಗು 8 ಅಡಿ, ಕಂಪ್ಲೀಟ್ ಹಾಕಿದ್ದೀನಿ.
8 by ಇಟ್ಟಿಗೆ ಫುಲ್ ಹಾಕಿದೀರಾ? ಓಕೆ, dalchini.
ಆ dalchini ಇದು ಏನು ಉದ್ದೇಶ ಹಾಕಿದ್ದು ಅಂದರೆ, ಅಡಿಕೆಗೆ ಪರ್ಯಾಯ ಅಂತ ಏನಾದರೂ ಇದ್ದರೆ ಅದು dalchini ಮೇಡಮ್.
ಹ್ಮ್ ಹ್ಮ್ ಹೌದಾ? ಹೇಗೆ?
ಇದರಲ್ಲಿ ಪಲಾವ್ ಎಲೆ, ಮರಾಠಿ ಮಗ್ಗು, ಚಕ್ಕೆ ಮೂರು ಒಂದರಲ್ಲೇ ಬರ್ತದೆ.
ಮೂರು ಒಂದ್ರಲ್ಲೇ ಸಿಗುತ್ತೆ.
ಮೂರು ಒಂದರಲ್ಲೇ ನೀವು 2 ವರ್ಷ ಮೇಂಟೈನ್ ಮಾಡಿಬಿಟ್ರೆ ನಿಮ್ಗೆ ಯಾವುದೇ ಒಂದು ಡ್ರಾಪ್ ನೀರಿಲ್ಲ ಅಂದ್ರೂ ಕೂಡ ಅದು ಗಿಡ ಒಣಗೋದಿಲ್ಲ. ನೀವು ವರ್ಷ ಪೂರ್ತಿ ಇಲ್ಲ 3 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಎಷ್ಟು ವರ್ಷಕ್ಕೆ ಇದು ಸ್ಟಾರ್ಟ್ ಆಗೋದು? 3 ವರ್ಷಕ್ಕೆ.
3 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ಈಗ ಎಷ್ಟು ತಿಂಗಳಾಯ್ತು ನೀವು ಹಾಕಿ?
ಇವಾಗ ನಾನಾಗಿ 2 ತಿಂಗಳಾಗಿದೆ.
ಓಕೆ.
2 ತಿಂಗಳಾಗಿದೆ. ನಿಮ್ಮ ನೀರು ಎಂಥ ಬರಗಾಲ ಬಂದರೂ ನಿಮಗೆ ಬೋರ್ ನೀರು ಬೇಕಾಗಿಲ್ಲ, ಒಂದು ಡ್ರಾಪ್ ನೀರಿಲ್ಲ ಅಂದ್ರೂ ಕೂಡ ಸಾಯೋದಿಲ್ಲ ಮೇಡಮ್ ಗಿಡ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದಕ್ಕಾಗಿ ಒಂದು ಗಿಡದಿಂದ ನಮಗೆ ಒಂದು ವರ್ಷಕ್ಕೆ ಕಡಿಮೆ ಅಂದ್ರೆ ನಿಮಗೆ 1,500ರಿಂದ 2,000 ರೂಪಾಯಿ ಇನ್ಕಮ್ ಇದೆ ಆ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ.
ಆ ಥರ 450 ಗಿಡ ಇದೆ. ಇನ್ನೂ ಒಂದು 200 ಗಿಡ ಹಾಕೋ, ಒಂದು 650 ಗಿಡ ಹಿಡಿತದೆ.
ಓಕೆ.
ಕಂಪ್ಲೀಟ್ ಅದಕ್ಕೆ ಹಾಕೋಬೇಕು.
ಯಾಕೆ dalchini ಹಾಕ್ಬೇಕಂತ ಯಾಕೆ ಅನ್ಸ್ತು ನಿಮ್ಗೆ?
dalchini ನೀರು ಫ್ಯೂಚರಲ್ಲಿ ನೀರೇ ಸಮಸ್ಯೆ ಆಗೋದು. ರೈತರು ಹಾಳಾಗೋದು ನೀರಿನಿಂದಲೇ.
ಹ್ಮ್.
ನೀರು ಜಾಸ್ತಿ ಆದರೂ ರೈತರು ಹಾಳಾಗ್ತಾರೆ, ಕಡಿಮೆ ಇದ್ರೂ ಹಾಳಾಗ್ತಾರೆ ಮೇಡಮ್.
ಸೊ ಇದು ನೀರಿಲ್ಲ ಅಂದ್ರೂ ಸರ್ವೈವ್ ಆಗುತ್ತೆ ಅಂತ.
ಕಂಪ್ಲೀಟ್ ನೀರೇ ಮೇಡಮ್. ನೀಲಗಿರಿ ಸೇಮ್ ನೀಲಗಿರಿ ಇದೆಯಲ್ಲ, ಅದೇ ಜೊತೆ ಸಂಬಂಧಪಟ್ಟಿದೆ ಮೇಡಮ್.
ಓಕೆ. ಸೊ ಇಲ್ಲ ಅಡಿಕೆ ಹಾಕೊಂಡಿದ್ದೀರಾ ನೀವು?
ಅಡಿಕೆ ಇದು ನನಗೆ
ಬದುಲಿ ಸುಮ್ನೆ ಹಾಕಿದ್ರೆ?
ಫೆನ್ಸಿಂಗ್ ಆಗಿರ್ಬೇಕಷ್ಟೇ.
ಹಾ ಹಾ ಹಾ
ಏನಕ್ಕೆ ನಾನು ಫ್ಯೂಚರಲ್ಲಿ ಇದಕ್ಕೆ ಏನಾದರೂ ಮೆಶ್ ಕಟ್ಟಿದ್ರು ಕೂಡ ಆ ಮೆಶ್ ಒಳಗಡೆ ಮೇಕೆ ಬಿಡಲಿ ಕೋಳಿ ಬಿಡಲಿ ನನಗೆ ಶೇಪ್ ಅಂತ ಸಿಗುತ್ತದೆ.
ಹಾ.
ಅಲ್ಲಿ ರೋಡ್ ಇರ್ತದೆ, ಯಾರೇ ಬಂದರೂ ಕೂಡ ಹೊರಗಡೆ ನಮಗೆ ಯಾರೋ ತೋರಿಸ್ಲಿಕ್ಕೆ ಡೈಲಿ ಸುಮಾರು ಒಂದು 5-6 ಟೀಮ್ನವ್ರು ಬರ್ತಾರೆ ನೋಡಲಿಕ್ಕೆ. ನೋಡಕ್ಕೆ ಬಂದು ಹೊರಗಡೆ ಓಡಾಡ್ಕೋಬೇಕು, ಒಳಗಡೆ ಎಂಟ್ರಿ ಇಲ್ಲ.
ಓಕೆ.
ಇಲ್ಲಿ ಹುರುಳಿ ಎಲ್ಲ ಹಾಕಿದ್ವಿ ಮೇಡಮ್. ನಾವು ಸಿಂಗಲ್ ಕ್ರಾಪ್ ಮಾಡೋದಿಲ್ಲ, ಎಲ್ಲ ಏನಿದ್ರು ಮಲ್ಟಿ ಕ್ರಾಪೇ ಮಾಡೋದು.
ಇಲ್ಲಿ ಹುರುಳಿ ಹಾಕಿದ್ರಾ? ಓಕೆ. ಇದು
ಇದು ಅಗಸೆ ಮೇಡಮ್. ಇದು ಮೇಕೆ ದನ ಕರುಗಳಿಗೆ ಒಳ್ಳೆ ಫುಡ್ ಮೇಡಮ್ ಇದು.
ಹಾ ಅಕ್ಸೆ.
ಹಾಂ ಹೌದು ಮೇಡಮ್, ಒಳ್ಳೆ ಚೆನ್ನಾಗಿ ಬೆಳಿತಾವೆ ಇದು ಕೊಟ್ಟರೆ ಫಲವತ್ತಾಗಿ ಬೆಳಿತಾವೆ ಮೇಡಮ್ ಮೇಕೆ.
ಸೊ ಇದ್ರ ಪಕ್ಕ dalchini ಚೆನ್ನಾಗ್ ಬರುತ್ತಾ?
ಏನಕ್ಕೆ ಹಾಕಿದೆ ನೆರಳು ಮೇಡಮ್, ಬಿಸಿಲು ಟೆಂಪ್ರೇಚರ್ ಜಾಸ್ತಿ ಇರುತ್ತಲ್ಲ, ಇದು ಸ್ವಲ್ಪ ಲೈಟಾಗಿ ನೆರಳಿಲ್ಲ ಉದ್ದೇಶ ಒಂದು. ಮತ್ತು ನನಗೆ ಡ್ರಿಪ್ rose ಡ್ರಿಪ್ ಇತ್ತು, ಆ ಡ್ರಿಪ್ಪಲ್ಲೇ ಕೂಡ ನೀರು ಮಧ್ಯೆ ನೀರು ವೇಸ್ಟ್ ಆಗಬಾರ್ದು.
ಹ್ಮ್
ಆ ನೀರು ಎಷ್ಟಾದ ಏನಾದರೂ ಒಂದು ಬೆಳೆ ಬೇಕು ಅಂತ ಅಗಸೆ ಕೂಡ ಮಾಡ್ಕೊಂಡಿದ್ದೀನಿ.
ಹ್ಮ್ ಅಕ್ಸೆ ಹಾಕೊಂಡಿದ್ದೀರಾ.
ಇದ್ರ ಒಳಗಡೆ ಕಳೆ ಬರಬಾರ್ದು ಅಂತ ಮಲ್ಚಿಂಗ್ ಉರುಳಿ ಮಾಡಿದ್ದೆ.
ಹ್ಮ್.
ಉರುಳಿ ಒಂದು 4 ಕ್ವಿಂಟಲ್ ಉರುಳಿ ಆಗಿದೆ ಮೇಡಮ್.
4 ಕ್ವಿಂಟಲ್ ಹುರುಳಿ ಬಂದಿದೆ.
4 ಕ್ವಿಂಟಲ್ ಉರುಳಿ. ಹಾಂ ಉರುಳಿ ಬಂದಿದೆ.
ಸೊ dalchini ಎಲ್ಲಿಂದ ತಗೊಂಬಂದ್ರಿ ಗಿಡಗಳು?
ನಾನು ಕೇರಳದಿಂದ ತರಿಸಿದ್ದೆ ಮೇಡಮ್.
ಕೇರಳ ಇಂದ.
ಸೆಲೋನ್ ವೆರೈಟಿ ಅಂತಲೇ ಬರ್ತದೆ.
ಇದು ಯಾವ ವೆರೈಟಿ?
ಇದು ಸೆಲಾನ್ ವೆರೈಟಿ ಮೇಡಮ್, ಕ್ಯಾಶಿಯಾ ವೆರೈಟಿ ಅಂತ ಬರ್ತದೆ.
ಸೆಲಾನ್ ವೆರೈಟಿ. ಹ್ಮ್.
ಅದು ಚೈನಾ, ವಿಯೆಟ್ನಾಮು ಮತ್ತು ಇಂಡೋನೇಷ್ಯಾ ಕಡೆ ಬೆಳೆಯುವಂಥದ್ದು. ಅದು ಕಡಿಮೆ ರೇಂಜು, ಅದನ್ನೇನು ಉಪಯೋಗಿಸ್ಬಾರ್ದು ಅಂತಾರೆ, ಅದು ಕಡಿಮೆ ರೇಂಜಲ್ಲಿ ಬರೋದು. ಇದು ತುಂಬ ಕಾಸ್ಟ್ಲಿ ಇದೆ. ಅದು ಬಂದ್ಬಿಟ್ಟು ನಿಮಗೆ 400ರಿಂದ 500 ರೂಪಾಯಿ ಕೆಜಿ ಇದೆ ಚೈನಾ ಕಡೆಯಿಂದ ಬರೋದು.
ಓಕೆ. ಹ್ಮ್.
ಇದು ಬಂದ್ಬಿಟ್ಟು ನಿಮ್ಗೆ 1,500 ಮೇಲೆ ಇದೆ ಕೆಜಿ.
ಇದು ಎಷ್ಟು ಬಿತ್ತು ಒಂದ್ ಗಿಡಕ್ಕೆ?
120 ರುಪೀಸ್ ಆಗಿತ್ತು ಮೇಡಮ್.
120 ರೂಪಾಯಿ ಒಂದು. ಸೊ ನೀವೀಗ ಎಷ್ಟು ಖರ್ಚು ಮಾಡಿದೀರಾ?
ಹೌದು, ಕೇರಳದಿಂದ. ನಾನು ಸುಮಾರು ಒಂದು 2.5 ಲಕ್ಷ ಖರ್ಚಾಗಿದೆ.
2.5 ಲಕ್ಷ ಖರ್ಚಾಗಿದೆ.
ಹೌದು,
ಸೊ ನಂಬಿಕೆ ಇದೆ ನಿಮ್ಗೆ ಇದು ಒಳ್ಳೆ ಬೆಳೆ 100% ಆಗುತ್ತೆ.
100% ಆಗುತ್ತೆ ಮೇಡಮ್. ಇದ್ರ ಬಗ್ಗೆ ತುಂಬ ತುಂಬ ತಲೆ ಕೆಡಿಸ್ಕೊಂಡು 2 ವರ್ಷದಿಂದ ಅದ್ರ ಹಿಂದೆ ಬಿದ್ದು ಏನಿದೆ ಅಂತ ಕಂಪ್ಲೀಟ್ ಪಿನ್ ಟು ಪಿನ್ ಅದರಲ್ಲಿ ಹುಡುಕಿದ್ದೀನಿ ಮೇಡಮ್.
ಹಾ. ಓಕೆ.
ಹಾಂ, ಅದು ಮತ್ತು ಆಲ್ ಇಂಡಿಯನ್ ರಿಸರ್ಚ್ ಸೆಂಟರ್ ಅಂತ ಇದೆ ಅವ್ರ ಮಡಿಕೇರಿಯಲ್ಲಿ, ಅವ್ರ ಕಡೆ ಕಾಂಟ್ಯಾಕ್ಟ್ ಕೂಡ ಮಾಡಿದ್ದೀನಿ.
ಹ್ಮ್. ಓಕೆ.
ಈ ಬೆಳೆ ಬೆಳೆದ್ರೆ ಹೆಂಗೆ ಸರ್, ಏನು ಮಾಡ್ಬೋದು ಅಂತ. ಎಲ್ಲದಕ್ಕಿಂತ ಬೆಟರ್ ಬೆಳೆಯೋದು ಇದೆ ಮೇಡಮ್.
ಓಕೆ, ಅಡಿಕೆಗೆ ಪರ್ಯಾಯ ಅಂತ ಹೇಳಿ.
ಹಾಂ, ಪರ್ಯಾಯ ಯಾವುದು ಇದು. ನೀವು ಚಕ್ಕೆ ತೆಗೆ ಸ್ವಲ್ಪ ರಿಸ್ಕ್ ಅಂದರೂ ಕೂಡ ಮೊಗ್ಗು ಬರುತ್ತೆ ಮೇಡಮ್ ಮಾರಾಟ ಮಾಡೋದು. ಆ ಮೊಗ್ಗು ನಿಮಗೆ 1000 ರೂಪಾಯಿ ಕೆಜಿ ನಮ್ಮ ಹತ್ರ ಇದೆ.
ಮರಾಠ ಮೊಗ್ಗು ಜಾಸ್ತಿ ಇದೆ.
ಹಾಂ, 1000 ರೂಪಾಯಿ ಕೆಜಿ ಇದೆ. ಒಂದು ಗಿಡಕ್ಕೆ 3 ಕೆಜಿ ಬರ್ತದೆ. ಬೇಡ 1 ಕೆಜಿ ಕೂಡ 1000 ರೂಪಾಯಿ ಅದರಲ್ಲೇ ಬರ್ತದೆ.
ಹ್ಮ್ ಹ್ಮ್ ಹ್ಮ್.
ಆ ಉದ್ದೇಶಕ್ಕೋಸ್ಕರ ಇದು ಮಾಡಿದ್ವಿ ಮೇಡಮ್.
ಓಕೆ.
ಎರಡು ಕೃಷಿ ಹೊಂಡ ಮಾಡ್ಕೊಂಡಿದ್ದೀರಾ, ಸಾಕಾಗುತ್ತಾ ನೀರು?
ಹಾಂ, ಸಾಕಾಗುತ್ತೆ ಮೇಡಮ್. ಇದೊಂದು ಕೃಷಿ ಹೊಂಡ ನನಗೆ ಅಂದರೆ 36 ಗಂಟೆ ಲೋಡ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಅಂದರೆ 36 ದಿವಸ ದಿನ 1 ಅವರ್ ಅಂದರೆ 36 ದಿವಸ ಕಂಟಿನ್ಯೂ ಆಗ್ತದೆ. ನನಗೆ TC problem ಆಗ್ಬೋದು, ಇಲ್ಲ ಬೋರ್ವೆಲ್ ಪ್ರಾಬ್ಲಮ್ ಆಗ್ಬೋದು, ಇಲ್ಲ ನೀರು ನಿಂತೋಗ್ಬೋದು.
ಓಕೆ. ಹ್ಮ್ ಹ್ಮ್
36 ದಿವಸ ಪ್ಲಸ್ ಇನ್ನೊಂದು ಅಲ್ಲಿ ಮಾಡ್ಕೊಂಡಿದ್ದೀನಿ. ಅಲ್ಲಿ ಒಂದು 50 ಗಂಟೆ ಹಿಡಿಯುವಷ್ಟು ಅಲ್ಲಿ ಅಂದರೆ 50 ದಿವಸ ಮುಂದ್ಕೊಂಡು ಕರೆಕ್ಟಾಗಿ ನನಗೆ ಒಂದು 3 ತಿಂಗಳಿಗೆ ಆಗೋಷ್ಟು ನೀರನ್ನ ನಾನು ಸ್ಟೋರ್ ಮಾಡ್ಕೊಳಕ್ಕೆ ಏನು ಬೇಕು ವ್ಯವಸ್ಥೆ ಬೇಕೋ ಅದನ್ನು ಮಾಡ್ಕೊಂಡಿದ್ದೀನಿ ಮೇಡಮ್.
ಹ್ಮ್ ಓಕೆ. ಈಗ ಅಡಕೆ ವಿಚಾರಕ್ಕೆ ಬರ್ತೀನಿ. ಅಡಕೆನ ಇಷ್ಟು ಹತ್ತತ್ರ ಹಾಕಿದೀರಾ?
ಅಡಿಕೆ
ನಾನು ಇದೇ ಮೊದಲನೇ ಸಲ ಬಾಳೆನೂ ಅಷ್ಟೇ ಇದೇ ಮೊದಲನೇ ಸಲ ನೋಡಿದ್ದು, ಅಡಕೆನೂ ಇದೇ ಮೊದಲನೇ ಸಲ ನೋಡಿದ್ದು.
ಹ್ಞೂ
ಏನಕ್ಕೆ ಇಷ್ಟ ಹತ್ತತ್ರ ಹಾಕಿ?
ಅಡಿಕೆ ನನಗೆ ಸೆಕ್ಯೂರಿಟಿಗೆ ಅಷ್ಟೇ ಮೇಡಮ್ ಹಾಕಿರೋದು, ಅದನ್ನು ಅಲ್ಲ ಕಮರ್ಷಿಯಲ್ ಅಲ್ಲ.
ನೀವು ಕಮರ್ಷಿಯಲ್ ಅಲ್ಲ? ಓಕೆ.
ಹೆಂಗೆಂದರೆ ಇದು ಒಂದೇ ಸಾಲ ಇರೋದ್ರಿಂದ ನಿಮಗೆ ಯಾವುದೇ ಡಿಸ್ಟರ್ಬ್ ಆಗಲ್ಲ.
ಹ್ಮ್
ಬೇರೆ ನಿಮ್ಗೆ ಎಲ್ಲ ಎರಡು ಕಡೆನೂ ಬೆಳೆ ಇದ್ದಾಗ ಡಿಸ್ಟರ್ಬ್ ಆಗ್ತದೆ. ಒಂದೇ ಸೈಡ್ ಬೆಳೆ ಇರೋದ್ರಿಂದ ಯಾವುದೇ ಡಿಸ್ಟರ್ಬ್ ಆಗಲ್ಲ. ಬೇಕಾದ್ರೆ ನಾವು ಹೊರಗಡೆ ಇನ್ನೂ ಒಂದು ಸುತ್ತ ಹಾಕೋಬೋದು, ಎರಡು ಬಾರ್ಡ್ರ್.
ಓಕೆ, ಆ ಕಡೆಗೆ.
ಯಾಕೆಂದರೆ ಇದಕ್ಕೆ ಫೆನ್ಸಿಂಗ್ ಹಾಕೊಂಡ್ರೆ ನಾವು ಸುತ್ತ ಒಂದು ಚೈನ್ ಮೆಶ್ ಕಟ್ಕೊಂಡ್ರೆ ಅದರಲ್ಲಿ ಏನು ಬೇಕಾದ್ರೂ ಒಳಗಡೆ ನನ್ನ ಮೇಕೆ ಸಾಕಾಣಿಕೆ, ನಾವು ಕೋಳಿ ಸಾಕಾಣಿಕೆ ಏನಾದ್ರು ಮಾಡ್ಬೋದು, ಅದರಲ್ಲೂ ಆದಾಯ ಬರ್ತದೆ ನನಗೆ.
ಓಕೆ
ಮತ್ತು ನಮ್ಮ ಜಮೀನಿಗೆ ಸೆಕ್ಯೂರಿಟಿ ಇರ್ತದೆ.
ಓಕೆ.
ಆ ಉದ್ದೇಶಕ್ಕೋಸ್ಕರ ಮಾಡ್ಕೊಂಡಿದ್ವಿ. ಇದು ಮರ್ಗೆಣಸು ಸ್ವಲ್ಪ ಕಡ್ಡಿ ಮಾಡ್ಕೊಳ್ಳಿಕ್ಕೆ ಅಂತ ಇದು ಮರ್ಗೆಣಸು ಹಾಕೊಂಡಿದ್ದೀನಿ. ಅಲ್ಲಿ ನೆಲಗೆಣಸು ಕೂಡ ಇದೆ.
ಹಾ ಹಾ ಹಾ. ಓಕೆ.
ಒಟ್ಟು ಕಂಪ್ಲೀಟ್ ನನಗೆ ಎಲ್ಲ ಬೆಳೆನೂ ಇರಬೇಕು ಮೇಡಮ್, ಆ ಉದ್ದೇಶ ಮಾಡ್ಕೊಂಡಿದ್ದೀನಿ.
ಇಲ್ಲಿ ಜೋಳ ಹಾಕೊಂಡಿದ್ದೀರಲ್ಲ?
ಹಾಂ, ಹಸುಗಳಿಗೆಲ್ಲ 5-5 ಕೆಜಿನೇ 5-5 ಕೆಜಿನೇ ಜೋಳ ಸಪ್ರೇಟ್ ನಮ್ಮದೇ ಕೈ ಟಿಲ್ಲರ್ ಇದೆ.
ಹಾ.
ಆ ಟಿಲ್ಲರಲ್ಲಿ ನಾವೇ ಹಾಕ್ಕೊಂತೀವಿ ಮೇಡಮ್. ಅದು
ಓಕೆ. ಹಸು ಎಷ್ಟು ಹಸು ಇದೆ?
ನಾಟಿ ಹಸು ಎರಡಿದೆ, ಒಂದು ಎಮ್ಮೆ ಇದೆ, ಮೇಕೆಗಳಿದ್ದಾವೆ.
ನಾಟಿ ಹಸು. ಹಾ. ಓಕೆ. ಹಾಲ್ ಮಾರ್ತೀರಾ?
ಹಾಂ, ಅಲ್ಲಿ ನಾಟಿ ಹಸು ಮಾರ್ತೀವಿ, 60 ರೂಪಾಯಿ ಲೀಟ್ರು.
ಓಕೆ.
ಇಲ್ಲ ತಗೊಂಡೋಗ್ತಾರೆ ನಮ್ಮ ಮಕ್ಳುಗಳು.
ಹ್ಮ್. ಸೊ ಇಲ್ಲಿ ಕೃಷಿ ಹೊಂಡ ಮಾಡಿದೀರಾ?
ಹಾಂ, ಕೃಷಿ ಹೊಂಡ ಮಾಡಿದ್ವಿ. ಅದರಲ್ಲಿ ಮೀನುಗಾರಿಕೆ ಮೀನು ಕೂಡ ಬಿಟ್ಟಿದೆ. ಒಂದು ಬ್ಯಾಚ್ ಇವಾಗ 2 ತಿಂಗಳಾಯ್ತು ಕೊಟ್ಟಿದ್ದೀನಿ.
ಎಷ್ಟು ಕೊಟ್ರಿ?
82,000 ಕೊಟ್ಟಿದ್ದೀನಿ ಮೇಡಮ್.
ಯಾವ್ದು ಮೀನ್ ಅದು ಕೊಟ್ಟಿ?
ಕಾಟ್ಲಾ, ರೋಹು, ಕಾಮನ್ ಕಾರ್ಪು ಮೂರೂ.
ಕಾಮನ್ ಕಾರ್ಫ.
ಹೌದು ಹೌದು ಹೌದು.
ಎಲ್ಲಿದದು? ವೆಸ್ಟ್ ಬೆಂಗಾಲ?
ಹಾಂ, ಗೊತ್ತಿಲ್ಲ ಮೇಡಮ್, ನಾವು ಇಲ್ಲೇ ಮೀನುಗಾರಿಕೆಯಲ್ಲಿ ಮರಿಗಳು ತರ್ತೀವಿ, ಗುಬ್ಬಿ ಮೀನುಗಾರಿಕೆಯಲ್ಲಿ.
ಓಕೆ ಓಕೆ. ಗುಬ್ಬಿಲು ಇದೆಯಾ?
ಹಾಂ, ಇದೆ ಮೇಡಮ್.
ಎಷ್ಟು ಮೆಜರ್ಮೆಂಟ್ ಅಲ್ಲಿ ಮಾಡಿರೋದು ಇದು?
ಇದು 80 ಅಡಿ 80 ಅಡಿ ಟಾರ್ಪಲ್ ತಂದಿದ್ದು 80 ಅಡಿ 80 ಅಡಿ.
ಹ್ಮ್.
ಅಲ್ಲೋ ನಿಮಗೆ ಒಳಗೆ ಬಂದ್ಬಿಟ್ಟು 50 ಅಡಿ 50 ಅಡಿ, ಡೆಪ್ತ್ ಒಂದು 15 ಅಡಿ ಬರ್ತದೆ ಮೇಡಮ್.
ಹಾ. 15 ಅಡಿ ಆಳ.
ಹೌದು ಮೇಡಮ್, ಹೌದು.
ಈಗ ಮತ್ತೆ ಬಿಟ್ಟಿದ್ದೀರಾ ಮೀನು?
ಹಾಂ, 2 ತಿಂಗಳಾಗಿದೆ ಮೇಡಮ್.
2 ತಿಂಗಳಾಗಿದೆ.
ಬಿಸಿಲಲ್ಲಿ ಮೇಲೆ ಬರ್ತವೆ, ಕಾಣಿಸುತ್ತೆ, ಬರ್ತವೆ.
ಹ್ಮ್ ಹ್ಮ್. ಏನ್ ಫುಡ್ ಏನ್ ಹಾಕ್ತೀರಾ?
ಫುಡ್ಡು ಕಡಲೆ ಹಿಂಡಿ, ಅಕ್ಕಿ ತೌಡು ಹಾಕ್ತೀವಿ.
ಹ್ಮ್ ಹ್ಮ್.
ಅದ್ರ ಜೊತೆಗೆ ಸಗಣಿ ಅಂತ ಹಾಕ್ತೀವಿ. ಇದ್ರೊಳಗೆ ಸಗಣಿ ಹಾಕಿದ್ರೆ ಅದರ ಪ್ಲಾಂಟೇನ್ಗಳು ಉತ್ಪತ್ತಿ ಆಗ್ತದೆ.
ಹಾ ಹಾ.
ಆ ಪ್ಲಾಂಟೇನ್ಗಳು ಉತ್ಪತ್ತಿ ಆಗ ಇನ್ನೂ ಚೆನ್ನಾಗಿ ಬೆಳೀತದೆ.
ಓಕೆ. ಅದನ್ನ ತಿನ್ಕೊಳ್ಳುತ್ತೆ ಅಂತ.
ಹಾಂ, ಚೆನ್ನಾಗಿ ಬೆಳೆಯುತ್ತೆ.
ಎಷ್ಟ್ ತಿಂಗಳು ಇದ್
8 ತಿಂಗಳು ಬರ್ತದೆ ಮೇಡಮ್. 8 ತಿಂಗಳು 9 ತಿಂಗಳಿಗೆ 1 kg ಅಷ್ಟು ಬರ್ತದೆ. ಕೆಜಿ 100 ರುಪೀಸ್, ಅವ್ರು 200 ರುಪೀಸ್ ಮಾರ್ಕೊಂತಾರೆ.
ಎಷ್ಟು ಖರ್ಚು ಬರುತ್ತೆ ನಿಮ್ಗೆ ಇದಕ್ಕೆ?
ಖರ್ಚು ಮರಿಗಳಿಗೆ ತುಂಬ ಕಮ್ಮಿ ಮೇಡಮ್, 30 ಪೈಸೆ 35 50 ಪೈಸದ ಒಳಗಡೆ ಇರ್ತದೆ ಖರ್ಚು ಅಂತ ಬರಲ್ಲ.
ಹ್ಮ್.
ಒಂದು 10,000 ರೂಪಾಯಿ ಒಳಗಡೆ ಆಗ್ಬಿಡ್ತದೆ 8 ತಿಂಗಳಿಗೆ.
8 ತಿಂಗ್ಳಿಗೆ 10,000.
ಹೌದು ಹೌದು ಹೌದು.
ಸೊ ಆದಾಯ ಎಷ್ಟು ಬರುತ್ತೆ ಇದರಿಂದ?
ಮತ್ತೆ ಅದೇ 1 ಲಕ್ಷದ ಒಳಗಡೆ ಮೇಡಮ್.
1 ಲಕ್ಷದ ಒಳಗ್ ಬರುತ್ತೆ.
ಹಾಂ, ಆಮೇಲೆ ಇದಕ್ಕೆ ಹಿಂಗೆ ಓಪನ್ ಬಿಡೋದಿಲ್ಲ, ಅಲ್ಲಿ ನೆಟ್ಟಿದೆ, ಆ ನೆಟ್ಟನ್ನು ಕವರ್ ಮಾಡ್ತೀವಿ.
ಹ್ಮ್. ಕವರ್ ಮಾಡ್ಬಿಡ್ತೀರಾ?
ಹಾಂ, ಯಾಕತ್ತೆ ಯಾರಾದರೂ ಹೋದರೆ ಸುಮ್ಮನೆ ರಿಸ್ಕ್ ಆಗುತ್ತೆ. ಮತ್ತು ಪಕ್ಷಿಗಳು ಬಂದು ಎಲ್ಲ ಬಾತ್ಕೋಳಿಗಳೆಲ್ಲ ಬಂದು ಮೀನು ಮರಿ ತಿನ್ನೋ ಇದಿರ್ತದೆ, ಇನ್ನು ಕವರ್ ಮಾಡ್ತೀವಿ ಅದನ್ನು.
ಹಾ ಹಾ. ಮೀನ್ ತಿಂತವೆ. ಸೊ ಕೃಷಿ ಹೊಂಡದಲ್ಲಿ ಮೀನು ಸಾಕಾಣಿಕೆ ಒಂದ್ ಮಾಡ್ಕೊಂಡ್ರೆ ಒಂದ್ ಆದಾಯ ಹೆಚ್ಚಿಗೆ ಆಗತ್ತೆ ಅಲ್ಲ?
ಹಾಂ, ನಮಗೆ ಅದಕ್ಕಿಂತ ಇಂಪಾರ್ಟೆಂಟ್ ನೀರು ಸ್ಟೋರೇಜ್ ಆಗುತ್ತಲ್ಲ ಮೇಡಮ್.
ನೀರ್ ಸ್ಟೋರೇಜ್ ಆಗತ್ತೆ.
ನೋಡಿ, ಇಲ್ಲಿ ವೆಂಚೂರಿ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್.
ಈ ವೆಂಚೂರಿಲಿ ಇಲ್ಲಿಂದ ಏನೇ ಗೊಬ್ಬರ ಕೊಡಬೇಕಾದ್ರೂ ಇಲ್ಲಿಂದ ಕೊಟ್ಬಿಟ್ರೆ ಸೀದಾ ಹೊರಟೋಗ್ತದೆ ಎಲ್ಲ.
ಹಾ ಹಾ.
ನನ್ನ ಜಮೀನಿಗೆ ಎಲ್ಲ ಕಡೆ ಎಲ್ಲದಕ್ಕೂ ಹೋಗುತ್ತೆ.
ಎಲ್ಲದಕ್ಕೂ ಹೋಗುತ್ತೆ.
ಪ್ಲಸ್ ಇದೊಂದು ಪೆಟ್ರೋಲ್ ಇಂಜಿನ್ ಇಟ್ಕೊಂಡಿದ್ದೀನಿ.
ಹ್ಮ್.
ನನಗೆ ನೀರು ಇವಾಗ ಬೇಕಂದರೆ ಪೆಟ್ರೋಲ್ ಇಂಜಿನ್ ಆನ್ ಮಾಡಿಬಿಟ್ರೆ ನನ್ನ ಜಮೀನುಗಳಿಗೆ ನೀರು ಹೋಗ್ತದೆ.
ಎಲ್ಲ ಕಡೆಗೆ ಹೋಗುತ್ತೆ.
ನಾನು ಕರೆಂಟ್ ಕಾಯಂಗಿಲ್ಲ, ಕರೆಂಟ್ ಯಾವಾಗ ಬರ್ತದೆ ಅಂತ ಕಾಯ್ಕೊಂಡು ಕೂತ್ಕೊಳಂಗಿಲ್ಲ, ನಮ್ಗೆ ಅಷ್ಟು ಟೈಮು ಇಲ್ಲ. ಆ ಥರ ಮಾಡ್ಕೊಂಡಿದ್ದೀವಿ ಮೇಡಮ್.
ಓಕೆ. ಸೊ ತೊಗರಿ ಹಾಕಿದ್ದಾರೆ. ಇದು ಕಮರ್ಷಿಯಲ್ ಅಲ್ಲ ಸರ್? ತೊಗರಿ ಮಾರಾಟ ಮಾಡ್ತೀರಾ?
ಹಾಂ, ಕಮರ್ಷಿಯಲ್ ಮೇಡಮ್. ಹಾಂ, ಇಲ್ಲ ಮೇಡಮ್, ಬೆಳೆ ಮಾಡಲ್ಲ.
ಬೇಳೆ ಮಾಡೋದಾ ಹೇಗೆ? ಇಲ್ಲ, ಹಸಿಕಾಯಿ.
ನಾವೇನು ಮಾಡ್ತೀವಿ, ಹಸಿಕಾಯಿ ಮಾಡ್ತೀವಿ. ಯಾವ ಟೈಮಲ್ಲಿ ಬೇಗ ಬರ್ಬೇಕು ಮೇಡಮ್.
ಹ್ಮ್.
ಜುಲೈನಲ್ಲೇ ನಾಟಿ ಮಾಡ್ತೀವಿ, ಮುಂಗಾರು ಮಳೆ ಬೀಳುತ್ತಲ್ಲ ಆ ಟೈಮಲ್ಲಿ ನಾಟಿ ಮಾಡ್ತೀವಿ.
ಹಾ ಹಾ.
ನಮ್ಗೆ 60 ರೂಪಾಯಿ ಕೆಜಿ ಲೆಕ್ಕ ಸಿಕ್ಕಿತ್ತು.
ಹ್ಮ್.
ಒಂದು 3 ಕ್ವಿಂಟಲು ಹಸಿಕಾಯಿ ಕೊಟ್ಟಿದ್ದೆ ಅವಾಗ.
3 ಕ್ವಿಂಟಲ್.
ಹಾಂ, 3 ಕ್ವಿಂಟಲು ಜೊತೆಗೆ 1 ಕ್ವಿಂಟಲ್ ಒಣಕಾಳಾಗಿದೆ ಲಾಸ್ಟಲ್ಲಿ.
ಓಕೆ.
ಇಳುವರಿ ತುಂಬ ಚೆನ್ನಾಗಿ ಬರ್ತದೆ ಮೇಡಮ್ ಇದು.
ಇದಾ?
ಹಾಂ, ತುಂಬ ಚೆನ್ನಾಗಿ ಬರ್ತದೆ ಮೇಡಮ್.
ಇಲ್ಲಿ ಬಂದಿದೆ ನೋಡಿ.
ಹಾಂ ನೋಡಿ, ಇದೆಲ್ಲ ಕಟ್ ಮಾಡಿ, ಇದೆಲ್ಲ ಏನಕ್ಕೆ ಬಿಟ್ಕೋತೀನಿ ಅಂದರೆ ಮೇಕೆ ದನ ಕರುಗಳು ಮೇಯ್ತವೆ, ಕಟ್ ಮಾಡಿಬಿಟ್ರೆ ಸುಮ್ಮನೆ ವೇಸ್ಟ್ ಆಗ್ತದೆ.
ಹ್ಮ್. ಹ್ಮ್.
ಪ್ಲಸ್ ಇದಿದ್ರೆ ನಮಗೆ ಬೇಸಿಗೆನಲ್ಲಿ ಮೇವು ಸಿಗುತ್ತೆ, ಹಂಗಾಗಿ ಹಂಗೆ ಉಳಿಸ್ಕೊತೀವಿ ಮೇಡಮ್.
ಮೇವು ಹ್ಮ್.
ಅಲ್ಲಿ ಹರಳಿದೆ, ಹಾಂ ಅಲ್ಲಿ ತೋರಿಸ್ತೀನಿ.
ಅರಳ
ಹರಳು 8,000 ರೂಪಾಯಿ ಕ್ವಿಂಟಲ್ ಇದೆ ಮೇಡಮ್. ಕ್ಯಾಸ್ಟಲ್ ಕಂಪ್ನಿಯವರನ್ನೇ ಬಂದು ತಗೊಂಡು ಅವರೇ ತಗೊಂಡೋಗ್ತಾರೆ ಮೇಡಮ್.
ಹ್ಮ್. ಅವರೇ ತಗೊಂಡು ಹೋಗ್ತಾರಾ? 8,000 ಕ್ವಿಂಟಾಲ್.
ಹೌದು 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 ಮೇಡಮ್. ಬರೀ
ಅರಳು ಯಾವ ಟೈಮಲ್ಲಿ ಇದು ಮಾಡ್ಕೊಡ್ತೀರಿ?
ಅಲ್ಲಿ ಇವಾಗೆಲ್ಲ ಅದು ಸುಮಾರು ಒಂದು 4-5 ತಿಂಗಳು ಕಂಟಿನ್ಯೂಸ್ ಇರುತ್ತೆ ಮೇಡಮ್. ನೋಡಿ ಇವಾಗಲೂ ಬಂದಿದೆ ನೋಡಿ, ಸಿಡ್ದಿದೆ ನೋಡಿ ಇಲ್ಲಿ.
ಕಂಟಿನ್ಯೂ. ಹಾ ಹಾ ಹಾ.
ಇದು ನೋಡಿ, ಇಷ್ಟು ನೋಡಿ, ಇಷ್ಟಾದ್ರೂ ಕೂಡ ಇದು ಸಿಡ್ದಿಲ್ಲ.
ಹಾ.
ನಾಟಿ ಹಳ್ಳಲ್ಲ ಇದು, ಇದು ಹೆಸರುಘಟ್ಟ ಫಾರ್ಮಲ್ಲಿ ತಂದಿದ್ದು.
ಓಕೆ.
ಇಷ್ಟಾದ್ರೂ ಕೂಡ ಸಿಡಿಯಲ್ಲ ಇದು.
ಹ್ಮ್.
ಇದು ಸ್ಪೆಷಾಲಿಟಿ ಇದು. ನಮ್ಮ ನಾಟಿದೇನಾಗ್ತದೆ, ಓಪನ್ ಆಗ್ಬಿಟ್ಟೆಲ್ಲ ಬಿದ್ದೋಗ್ತದೆ.
ಸೊ ಅರಳು ಎಷ್ಟಕ್ಕೆ ಹಾಕೊಂಡಿದ್ದೀರಿ?
1 ಎಕರೆನಲ್ಲಿ ಇದೆ ಮೇಡಮ್.
1 ಎಕರೆಗಿದೆ. 1 ಎಕರೆಗೆ ಎಷ್ಟು ಸಿಗುತ್ತೆ ನಿಮ್ಗೆ ಅರಳು?
ಹೌದು ಮೇಡಮ್, ಸುಮಾರು ಒಂದು 3 ಕ್ವಿಂಟಲ್ ಮೇಲೆ ಸಿಗುತ್ತೆ ಮೇಡಮ್.
3 ಕ್ವಿಂಟಾಲ್ ಮೇಲ್ ಸಿಗುತ್ತೆ.
ಹ್ಞೂ, ಅದ್ರ ಜೊತೆಗೆ ಉರುಳಿ ತೆಗೆದ್ವಿ ಇವಾಗ, ಅದ್ರಲ್ಲಿ ಉರುಳಿ ಹಾಕಿರ್ತೀವಿ.
ಉರುಳಿ. ಹ್ಮ್ ಹ್ಮ್. ಉರುಳಿ ಮಲ್ಚಿಂಗು ಒಳ್ಳೇದು ಅಂತ.
ಮಲ್ಚಿಂಗ್ ಒಳ್ಳೇದು, ಪ್ಲಸ್ ಏನಾದ್ರು ಇನ್ಕಮು ಬರ್ತದೆ, ದನಕರು ಮೇವು ಆಗುತ್ತೆ
ಹ್ಮ್. ಸೊ ತೋಟ ಅಂತ ಬಂದಾಗ ಫೆನ್ಸಿಂಗ್ ಹಾಕೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇವರು ಫೆನ್ಸಿಂಗ್ ಹಾಕಿದ್ದಾರೆ, ಆದ್ರೆ ಯಾವ ತರ ಹಾಕಿದ್ದಾರೆ ಅನ್ನೋದೇ ಸ್ಪೆಷಲ್. ಸೊ ಫೆನ್ಸಿಂಗ್ ಬಗ್ಗೆ ಹೇಳ್ತಾ ಇದ್ರಿ.
ಮೇಡಮ್. ಫಸ್ಟು ಇದು ಹಾಕೊಂಡೆ ಚೈನ್ ಮೆಶು ಹಾಕೊಂಡಾಗ ಏನಾಗ್ತು, ಈ ಕೋಳಿಗಳಿರೋ ಸ್ಮೆಲ್ಗಳಿಗೆ ಹಾವುಗಳೆಲ್ಲ ಬರ್ತಾಯಿತ್ತು, ಹಾವುಗಳು ಮುಂಗ್ಸಿಗಳೆಲ್ಲ ತೂರ್ತಾಯಿತ್ತು ಸಣ್ಣ ಪುಟ್ಟದು.
ಹ್ಮ್. ಹ್ಮ್. ಹ್ಮ್.
ಅವಾಗ ಏನು ಮಾಡಿದೆ, ಇದನ್ನ ಡಬಲ್ ಮೆಶ್ ಮಾಡ್ಕೊಂಡು ಇನ್ನೊಂದು. ಇವಾಗ ಏನಾಗ್ತದೆ, ಹಾವು ಏನೂ ಬರೋದಿಲ್ಲ ಒಳಗಡೆ ನಿಮಗೆ.
ಒಳಗ್ ಬರಕ್ಕಾಗಲ್ಲ.
ಹೌದು, ಕಂಪ್ಲೀಟ್ ಕ್ಲೋಸ್ ಆಯಿತು. ಇದೊಂದು 20 ಕುಂಟೆ ಜಾಗ, ಈಗ ಅರಣ್ಯ ಮಾದರಿ ಮಾಡಿಬಿಟ್ಟಿದ್ದೀವಿ.
ಹ್ಮ್. ಹ್ಮ್.
ಇದು ಯಾವ್ದು ಮೇಂಟೆನೆನ್ಸ್ ಇಲ್ಲ.
ಹ್ಮ್.
ಅದ್ರ ಜೊತೆ ಕೋಳಿ ಮಾಡಿ ತೋರಿಸಿ.
ಓಕೆ.
ಇದೊಂದು ಕೋಳಿ ಕುತ್ಕೊಳ್ಳಿಕ್ಕೆ ಒಂದು ಗೂಡು ಮಾಡಿದ್ದೀವಿ ಸರ್, ಗೂಡು ಮಾಡಿದ್ದೀವಿ. ಇದು ಹೆಂಗೆ ಅಂತಂದರೆ ನಾವೇನು ಇಲ್ಲಿಗೆ ಬರೋದೇ ಇಲ್ಲ ತೋಟಕ್ಕೆ. ನೋಡಿ, ಇಲ್ಲಿ ಕಡ್ಡಿ ಕಟ್ಬಿಟ್ಟು ಗೂಡು ಮಾಡಿದ್ದೀವಿ. ಸಂಜೆ ಅವೇ ಹೋಗ್ತವೆ ಒಳಗಡೆ, ತಿರ್ಗಾ ಬೆಳಿಗ್ಗೆ ಅವೇ ವಾಪಸ್ ಈಚೆಗೆ ಬರ್ತವೆ. ನಾವು ಬರೋದೇ ಇಲ್ಲ ಇಲ್ಲಿ. ಡೋರ್ ಅಂತೂ ಓಪನ್ ಮಾಡಲ್ಲ. ನಮಗೇನು ಮೊಟ್ಟೆ ಗಿಟ್ಟೆ ಬೇಕಾದ್ರೆ ಅಷ್ಟೇ ನಾವು ಇಲ್ಲಿ ಬರೋದು, ಇದಂದ್ರೆ ನಾವು ಬರೋದೇ ಇಲ್ಲ ಇಲ್ಲಿಗೆ. ಊಟ ಒಂದು ಹಾಕೋದ್ರೆ ಮುಗೀತು. ನೀರು ಕೂಡ ಒಂದು ಕ್ಯಾನ ತುಂಬಿಟ್ಟಿದ್ದೀವಿ. ಆ ನೀರು ಮತ್ತು ಆಹಾರ ಕೊಟ್ಬಿಟ್ರೆ ನಾವು ಬರೋದೇ ಇಲ್ಲ ಸರ್ ಇಲ್ಲಿ. ಸುತ್ತ ಮೆಶ್ ಇರೋದ್ರಿಂದ ಏನೂ ಭಯ ಇಲ್ಲ, ಆರಾಮಾಗಿ ಮೇಯ್ಕೊಂಡು ಬಂದು ಒಳಗಡೆ ಹೋಗ್ತವೆ, ತಿರ್ಗಾ ಆಚೆಗೆ ಅವೇ ಬರ್ತವೆ ಸರ್.
ಸರ್, ಈಗ ಕೋಳಿ ತಗೊಂಡ್ ಹೋಗಕ್ ಇಲ್ಲಿಗೆ ಬರ್ತಾರಾ ಹೇಗೆ?
ಕೋಳಿ ಇರ್ಬೋದು, ಮೊಟ್ಟೆ ಇರ್ಬೋದು, ನಾವೆಲ್ಲೂ ತೊಗೊಂಡಲ್ಲ, ಇಲ್ಲೇ ಬಂದು ತಗೊಂಡೋಗ್ತಾರೆ.
ಹ್ಮ್. ಹ್ಮ್.
ಕೋಳಿ ಬಂದು 400 ರೂಪಾಯಿ ಕೆಜಿ ಹಾಕೊಂತಾರೆ, ಮೊಟ್ಟೆ ಬಂದ್ಬಿಟ್ಟು 10 ರೂಪಾಯಿ ಇರ್ತದೆ.
ಹಾ. ಸೊ ಕಡಕ್ನಾಥದ ಸ್ಪೆಷಾಲಿಟಿ ಏನು?
ಮೊಟ್ಟೆ ಅಂತ ಕಡಕ್ನಾಥು ಅದು ರಿಚ್ ಪ್ರೋಟೀನ್ ಇರೋದ್ರಿಂದ ಅದಕ್ಕೆ ತುಂಬ ಡಿಮ್ಯಾಂಡ್ ಇದೆ.
ಹ್ಮ್ ಹ್ಮ್
ಹಾಗಾಗಿ ಒಂದು 180 ಕೋಳಿ ಈಗ ಮನೆ ರೀಸೆಂಟಾಗಿ ಆಯುಧ ಪೂಜೆಲ್ಲ ಕೊಟ್ವಿ.
ಹ್ಮ್
ಕೋಳಿ ಅಂತೂ ತುಂಬ ಡಿಮ್ಯಾಂಡ್ ಇದೆ, ನಮಗೆ ಇಲ್ಲಿ ಕೊಡ್ಲಿಕ್ಕೆ ಆಗ್ತಿಲ್ಲ, ಅಷ್ಟು ಡಿಮ್ಯಾಂಡ್ ಇದೆ.
ಸರ್, ನೀವ್ ಎಲ್ಲಿಂದ ತರ್ತೀರಿ?
ನಾವು ಹೆಸರುಘಟ್ಟ ಫಾರಮಿಂದ ತರ್ತೀವಿ. ಸಿಗುತ್ತೆ ಆ ಫುಡ್ಡು ಫೀಡ್ಸ್ ಮನೆಯದು ಇರುತ್ತೆ ಮೇಡಮ್, ರಾಗಿ ಅಕ್ಕಿ ಇರ್ಬೋದು, ಈ ಥರ ಮನೆ ಫೀಡ್ಸ್ ಏನಿದೆ ಅದೇ ಜೋಳ ಈ ಥರ ಮನೆದೇ ಕೊಡ್ತೀವಿ.
ಇಲ್ಲಿ ಏನ್ ಫುಡ್ ಏನ್ ಕೊಡ್ತೀರಾ? ಹ್ಮ್
ಮತ್ತು ನ್ಯಾಚುರಲ್ ಆಗಿ ಇಲ್ಲಿ ಫುಡ್ ಸಿಗುತ್ತಲ್ಲ, ಅದನ್ನ ಮೇಯ್ಕೊಂಡು ಇಲ್ಲಿ ಆರಾಮಾಗಿರ್ತವೆ.
ಹಾ ಓಕೆ, ಇದರಿಂದ ಕೋಳಿ ಸಾಕಣೆಯಿಂದಾನೇ ನಿಮ್ಗೆ ಎಷ್ಟು ಲಾಭ ಸಿಗ್ತದೆ ಸರ್?
ಕೋಳಿ ಸಾಕಾಣಿಕೆ ತುಂಬ ಚೆನ್ನಾಗಿದೆ. ಕೋಳಿ ಸಾಕಾಣಿಕೆನಲ್ಲಿ ಈಗ ಅಂದ್ರೆ ಯಾವುದೇ ಮೇಂಟೆನೆನ್ಸ್ ಇಲ್ಲ ನಮಗೆ.
ಹಾ,
ಒಳಗಡೆ ಬಿಟ್ಬಿಟ್ರೆ ನಮಗೆ ಮೊಟ್ಟೆಲ್ಲೂ ಸಿಗ್ತದೆ, ಕೋಳಿನಲ್ಲೂ ಸಿಗ್ತದೆ, ನಾವು ಯೂಸ್ ಮಾಡ್ಕೋಬೋದು.
ತಿಂಗ್ಳಿಗೆ ಎಷ್ಟು ಹಣ ಸಿಗುತ್ತೆ ಕೋಳಿಯಲ್ಲಿ?
ಕೋಳಿಯಲ್ಲಿ ನಾವು ಒಂದು 100 ಕೋಳಿ ಇಟ್ಕೊಂಡ್ರೆ, ನಮಗೆ ಕರೆಕ್ಟಾಗಿ ತಿಂಗಳಿಗೆ ಇಲ್ಲಾಂದ್ರೆ ಕರೆಕ್ಟ್ ಒಂದು 5,000 ರಿಂದ 6,000 ಬರುತ್ತೆ ಮೊಟ್ಟೆನಲ್ಲಿ, ಬರೀ ಮೊಟ್ಟೆನಲ್ಲಿ ಮೊಟ್ಟೆಲ್ಲ ಸಿಗುತ್ತೆ.
ಸಿಗುತ್ತೆ, ಮೊಟ್ಟೆಲ್ ಸಿಗುತ್ತೆ. ಹ್ಮ್. ಸೊ ಈಗ ಅಲ್ಲಿ dalchini ಹಾಕಿದಾರಲ್ವಾ, ಅದನ್ನ ಫಸ್ಟ್ ಸ್ಯಾಂಪಲ್ ಪೀಸ್ ಇಲ್ಲಿ ಹಾಕಿದ್ರು, ಇವಾಗ ಆ ಗಿಡದ ಹತ್ರ ಇದ್ವಿ, ಇದನ್ನ ನೀವು ಹಾಕಿದ್ದು?
ಹೌದು ಮೇಡಮ್, ಇದಾಕಿದ್ದು 1.5 ವರ್ಷ ಆಗಿದೆ.
ಹ್ಮ್ ಹ್ಮ್
ಅದಕ್ಕೆ ನೋಡಿ ಡ್ರಿಪ್ಪು ಕೊಟ್ಟಿಲ್ಲ, ಬೇರೆ ಎಲ್ಲದಕ್ಕೂ ಡ್ರಿಪ್ ಮಾಡಿದ್ದೀನಿ.
ಹ್ಮ್
ಏನಕ್ಕೆ ಡ್ರಿಪ್ ಮಾಡಿಲ್ಲ ಅಂದರೆ ನೀರಿಲ್ಲದೆ ಹೆಂಗೆ ಬೆಳೆಯುತ್ತೆ ಅಂತ ಅಬ್ಸರ್ವ್ ಮಾಡಲಿಕ್ಕೆ.
ಓಕೆ.
ಯಾವುದೇ ಮೇಂಟೆನೆನ್ಸ್ ಇಲ್ಲ, ಗೊಬ್ಬರ ಇಲ್ಲ, ಏನೂ ಇಲ್ಲ, ಯಾವುದೇ ರೋಗ ಬರಲ್ಲ.
ಹ್ಮ್ ಹ್ಮ್
ನೋಡಿ 1.5 ವರ್ಷಕ್ಕೆ ಅಲ್ಲಿ ಹೂವು ಸ್ಟಾರ್ಟ್ ಆಯ್ತು. ಇವಾಗ ಮೊಗ್ಗು ಬರ್ತದೆ. ಇವಾಗ 1 ವರ್ಷ ಸ್ಟಾರ್ಟ್ ಆದರೆ ನಿಮ್ಮ 3 ವರ್ಷಕ್ಕೆ ಪೂರ್ತಿ ಕಂಪ್ಲೀಟ್ ಎಲ್ಲ ಮೊಗ್ಗು ಬಂದ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಎಲೆ ನೀವು ಪಲಾವ್ ಎಲೆ ಇದು ಯಾವ ಬೇಕಾದ್ರೆ ಇವಾಗಲೂ ಕೂಡ ಕಿತ್ತು ಕೊಡ್ಬೋದು. ಪಲಾವ್ ಎಲೆ ಇದು ಪಲಾವ್ ಯೂಸ್ ಆಗ್ತದೆ.
ಹ್ಮ್ ಹ್ಮ್
ಮೊಗ್ಗು ಬರ್ತದೆ. ಚಿಕನ್ ಮೇಡಮ್, 3 ಐಟಮು ಯೂಸ್ ಆಗುತ್ತೆ ಮೇಡಮ್.
ಇಲ್ಲಿ ಏನೇನ್ ಹಾಕಿದೀರಾ?
ಅದು ಬಟರ್ ಫ್ರೂಟ್ ಇದೆ ಮೇಡಮ್.
Butter fruit.
ಹೌದು ಮೇಡಮ್, ಬಟರ್ ಫ್ರೂಟ್ ಒಂದು 20 ಇದೆ.
ಹ್ಮ್ ಹಾ
ಸ್ವಲ್ಪ ಇದು ಸ್ವಲ್ಪ ಕಬ್ಬು ಹಾಕೊಂಡಿದ್ದೀವಿ ಮನೆಗಿರಲಿ ಅಂದ್ಬಿಟ್ಟು.
ಹ್ಮ್
ಇಲ್ಲಿ ನುಗ್ಗೆ, ಭಾಗ್ಯ ತಳಿ ನುಗ್ಗೆ ಇದೆ, ಮತ್ತು ಬೆಟ್ಟದ ನೆಲ್ಲಿ ಇದೆ, ಶ್ರೀಗಂಧಗಳಿದೆ, ಆ ಕಡೆ ರಕ್ತಚಂದನ ಎಲ್ಲ ಇದೆ.
ಹಾ ಹಾ ಹ್ಮ್ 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 ಸೊ ಇವಾಗ ನೀವು ಇದನ್ನ ಹೇಳಿದ್ರಿ ನಮ್ಗೆ ಹೆಂಗೆ ಮೇಂಟೈನ್ ಮಾಡೋದು.
ತೋರಿಸ್ತೀನಿ ಮೇಡಮ್. ಇದು ಹೆಂಗೆ ಅಂದರೆ ಇಲ್ಲಿದೆಯಲ್ಲ ಮೇಡಮ್, ಇದು ಏನು ಟ್ರಂಚ್ ಹೊಡೆದಿರೋ ಉದ್ದೇಶ ಅಂದರೆ ನಮಗೆ ಇನ್ನೊಂದು
ಹಾ ಹ್ಮ್ ಅಂದ್ರೆ ಟ್ರಂಚ್ ಅಲ್ಲಿ ಹಾಕಿದೀರಾ ನೀವು?
ಟ್ರಂಚಲ್ಲಿ ಹಾಕಿರೋದು ಬರೀ ಅಷ್ಟೇ ಅಲ್ಲ ಮೇಡಮ್, ಅದೊಂದೇ ಅಲ್ಲ.
ಹ್ಮ್
ಇದಕ್ಕೆ ಏನು ಮಾಡ್ತೀವಿ, ಹೈಟ್ ಬೆಳೆದ ಮೇಲೆ ಇವಾಗ ಇದನ್ನೇ ತೊಳೆ ಎಕ್ಸಾಂಪಲ್ ಇದೆ ಶ್ರೀಗಂಧ ಅಂದ್ಕೊಳ್ಳಿ.
ಹ್ಮ್
ಈ ಹೈಟ್ಗೆ ಪೈಪ್ ಇಟ್ಬಿಡೋದು, PVC ಪೈಪನ್ನು ಪೈಪ್ ಇಟ್ಬಿಟ್ಟು ಕಂಪ್ಲೀಟ್ ಕಟ್ ಮುಚ್ಚಿಬಿಡೋದು, ಏನೂ ಆಗೋದಿಲ್ಲ.
ಮರದ ಗ್ರೋತ್ ಪ್ರಾಬ್ಲಮ್ ಆಗಲ್ವಾ?
ಆ ಪೈಪ್ ಮರದ ಪೈಪ್ ಒಳಗಡೆ ಬೆಳೀತಾ ಇರುತ್ತೆ ಅಷ್ಟೇ, ಪೈಪ್ ಒಳಗಡೆ ಬರುತ್ತೆ. ಯಾರಾದ್ರೂ ಕಳ್ತನ ಮಾಡ್ಬೇಕು ಅಂದ್ರೆ JCB ತಂದೆ ತೆಗಿಬೇಕು.
ಅದಕ್ಕೆ ರೂಟ್ಗೆ ಸ್ವತಂತ್ರವಾಗಿ ಬೆಳೆಯಕ್ಕೆ ಅವಕಾಶ ಸಿಗಲ್ವಲ್ಲ?
ಇಲ್ಲ ರೂಟ್ ಕೆಳಗಡೆ ಬೇರೆ ಇರುತ್ತೆ, ಮೇಲ್ಗಡೆಯಿಂದ ಅದೇನಿದ್ರು ತಗೋಬೇಕಂದ್ರೆ ಸೈಜ್ ಇಲ್ವಲ್ಲ, 24 ಇಂಚಸ್ ಇರುತ್ತಲ್ಲ, ದಪ್ಪ ಇರೋದ್ರಿಂದ ಅದ್ರ ಒಳಗಡೆ ಬೆಳೀತಾ ಇರುತ್ತೆ.
ಸೈಜ್ ನಿಮಗೆ? ಓಕೆ, ಸೊ ಇಲ್ಲಿ ಶ್ರೀಗಂಧ ಮತ್ತೆ ರಕ್ತಚಂದನ ಹಾಕಿದೀರಾ.
ಶ್ರೀಗಂಧ, ರಕ್ತಚಂದನ, ಬಟರ್ ಫ್ರೂಟು, ಬೆಟ್ಟದ ನೆಲ್ಲಿ, ಜಂಬು ನೇರಳೆ, ಚಕೋತ, ಈ ಥರ ಕಂಪ್ಲೀಟ್.
ಹ್ಮ್ ಓಕೆ. ಸೊ ಆ ಥರದ್ದೆಲ್ಲ ಇಲ್ಲಿ ಬೆಳ್ಕೊಂಡಿದ್ದೀರಿ.
ಹಾಂ ಹೌದೌದು
ಇರುವಂತ 4 ಎಕರೆ 20 ಗುಂಟೆ ಜಾಗದಲ್ಲಿ ಹೇಗೆಲ್ಲ ಅವರು ತೋಟವನ್ನ ಬಳಸ್ಕೊಂಡಿದ್ದಾರೆ, ಏನೆಲ್ಲ ಬೆಳೆದಿದ್ದಾರೆ ಅನ್ನೋದನ್ನ ಗಮನಿಸ್ತಾ ಇದ್ರಿ. ಸೊ ರೈತ ಆದವ್ರು ಯಾವತ್ತೂ ದಿನ, ತಿಂಗಳು, 15 ದಿವಸ, 3 ತಿಂಗಳು ಹೀಗೆ ಪ್ರತಿನಿತ್ಯ ಆದಾಯ ಬರುವಂತದ್ನ ಗಮನಿಸ್ಬೇಕಾಗತ್ತೆ. ಆಕ್ಚುಲಿ ಮನುಷ್ಯನಿಗೆ ಎಷ್ಟು ಬರ್ತಾ ಇದ್ರು ಆದಾಯ ಸಾಕಾಗೋದಿಲ್ಲ, ಬಟ್ ನಮ್ ಜೀವನಕ್ಕೆ ಇಷ್ಟು ಸಾಕು, ನಾವ್ ಇಷ್ಟಲ್ಲೇ ಮಾಡ್ಕೋತೀವಿ ಅನ್ನೋಂಥ ಮನಸ್ಥಿತಿ ಇಟ್ಕೊಂಡು ಮುಂದಿನ ಆಲೋಚನೆಯನ್ನ ಮಾಡ್ಕೊಂಡು ಸಾಕಷ್ಟು ಕೃಷಿಯನ್ನ ಮಾಡ್ಕೊಂಡಿದ್ದೀರಿ. ಸೊ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ರೈತರಿಗೆ ಹೇಳೋದು 1 ಎಕರೆ ಜಾಗ ಸಾಕು ಮೇಡಮ್. ರೈತರು ಮಾಡ್ಕೊಳ್ಳಿಕ್ಕೆ ಅದರಲ್ಲೇ ಏನು ಬೇಕೋ ಮಾಡ್ಕೋಬೋದು. ಸಮಗ್ರ ಕೃಷಿ ಮಾಡ್ಕೋಬೇಕು. 1 ಎಕರೆಯಲ್ಲಿ 4 ಭಾಗ ಮಾಡ್ಕೋಬೇಕು. ಒಂದು ಅರಣ್ಯ ಇರಬೇಕು, ಒಂದು ತೋಟಗಾರಿಕೆ ಇರಬೇಕು, ಒಂದು ಪುಷ್ಪ ಕೃಷಿ ಇರಬೇಕು, ಒಂದು ತರಕಾರಿಗೆ. ಇದರ ಎಲ್ಲ ಡಿವೈಡ್ ಮಾಡ್ಕೊಂಡು ಎಲ್ಲ ಒಂದೊಂದು ಭಾಗ ಮಾಡ್ಕೊಂಡಾಗ ರೈತರಿಗೆ ಲಾಸ್ ಆಗೋದಿಲ್ಲ. ನೀರನ್ನು ಎಲ್ಲಿ ಉಳಿಸ್ಬೋದು ಅಲ್ಲಿ ಉಳಿಸ್ಕೊಂಡು ನೀರು ಸ್ಟೋರೇಜ್ಗೆ ವ್ಯವಸ್ಥೆ ಮಾಡಿಕೊಂಡು ಕೃಷಿ ಹೊಂಡಗಳು ಮಾಡ್ಕೊಂಡ್ರೆ ರೈತರಿಗೆ ತುಂಬ ಅನುಕೂಲ ಇದೆ ಮೇಡಮ್.
ಓಕೆ, ಸೊ ವಾರ್ಷಿಕ ನಿಮ್ಗದು ಖರ್ಚು ಎಷ್ಟು ಬರ್ತಾ ಇದೆ, ಆದಾಯ ಎಷ್ಟು ಬರ್ತಾ ಇದೆ?
ಒಂದು 8ರಿಂದ 10 ಲಕ್ಷ ಆದಾಯ ಇದೆ, ಅರೌಂಡ್ 3ರಿಂದ 4 ಲಕ್ಷ ಖರ್ಚಿದೆ.
ಸೊ
ಆಮೇಲೆ ನಮ್ಗೆ ಏನಂದರೆ ಸರ್ಕಾರದಿಂದ ಭಾಳ ಸವಲತ್ತುಗಳು ಸಿಕ್ಕಿದೆ ಮೇಡಮ್.
ಏನೇನ್ ತಗೊಂಡಿದ್ದೀರಿ?
ನಮ್ಮ ಸ್ನೇಹಿತರೊಬ್ಬರು ತೋಟಗಾರಿಕೆಯಲ್ಲಿ ವಿಚಾರಿಸು ಏನಾದ್ರು ಸಿಗ್ಬೋದಾ ಅಂದರು. ಅಲ್ಲಿ ರಘುನಾಥ್ ಸರ್ ಅಂತ ತೋಟಗಾರಿಕೆ ನಾನು ಹೇಳಿದೆ, ಸರ್ ಹಿಂಗೆ ಹಿಂಗೆ ಬನ್ನಿ ಸರ್, ಗುಲಾಬಿ ಮಾಡ್ತೀನಿ, ನಿಮ್ಮ ಕಡೆಯಿಂದ ಏನೇನು ಫೆಸಿಲಿಟಿ ಇದೆ ಅದನ್ನೆಲ್ಲ ಕೊಡಿ ಸರ್ ಅಂದೆ. ಆಗ ಅವ್ರೇನು ಮಾಡಿದ್ರು, ನೀವು ಮಾಡಿ ನಿಮ್ಗೆ ಏನು ಸಿಗುತ್ತೋ ನಮ್ಮ ಕಡೆಯಿಂದ ಏನು ಕಂಪ್ಲೀಟ್ ಏನು ಫೆಸಿಲಿಟಿ ಕೊಡ್ಬೋದು ಅದೆಲ್ಲ ಕೊಡ್ತೀವಿ ಅಂದರು. ಆ ಡ್ರಿಪ್ ಕೊಟ್ಟರು, ನಂತರ ಗುಣಿಗಳಿಗೆ ದುಡ್ಡು ಕೊಟ್ಟರು, ಸಸಿಗಳಿಗೂ ಕೊಟ್ಟರು, ಪೈಪ್ ಡ್ರಿಪ್ ಇರಿಗೇಷನ್ ಬೆಂಚೂರಿ ಗಿಂಚೂರಿ ಕಂಪ್ಲೀಟ್ ಎಲ್ಲ ಮೆಟೀರಿಯಲ್ ಸುಮಾರು ಒಂದು 2.5ರಿಂದ 3 ಲಕ್ಷದವರೆಗೂ ನನಗೆ ಅನುಕೂಲ ಮಾಡಿಕೊಟ್ರು ಮೇಡಮ್. ಅಲ್ಲಿಂದ ನಮಗೆ ಒಂಥರ ಮೇಲೆ ಬರಲಿಕ್ಕೆ ಒಂದು ಅನುಕೂಲ ಆಯಿತು ಮೇಡಮ್. ಅದರಿಂದಲೇ ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ ಮೇಡಮ್.
ಕಡೆದಾಗಿ ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮೇಡಮ್ ತುಂಬ ಖುಷಿ ಆಯಿತು. ಈ ಥರ ಬಂದು ರೈತರುಗಳಿಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದು ನನಗೆ ಭಾಳ ಖುಷಿ ಅನಿಸ್ತು. ತುಂಬ ಚೆನ್ನಾಗಿದೆ ಕಾರ್ಯಕ್ರಮ. ರೈತರುಗಳು ತಿಳ್ಕೊಂಡು ನಾ ಏನು ಮಾಡಿದ್ದೀನೋ ಅದಕ್ಕಿಂತ ಇನ್ನೂ ಹೆಚ್ಚು ಅವರು ಕಲ್ತ್ಕೊಳ್ಳಿ, ಅವರು ನನಗೆ ಏನಿದೆ ಮಾಹಿತಿ ಕೊಟ್ಟರೆ ನಾನು ಅದನ್ನು ಅನುಷ್ಠಾನ ಮಾಡಿಕೊಂಡು ತುಂಬ ಚೆನ್ನಾಗಿ ರೈತರ ಅಭಿವೃದ್ಧಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ madam.
Okay, thank you so much sir. ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಮ್ಮ ತೋಟದ ಸಂಪೂರ್ಣ ಮಾಹಿತಿಯನ್ನ ನಮಗೆ ಕೊಟ್ರಿ. Thank you.
Okay, thank you.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಾವು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ CS ಪುರದಲ್ಲಿರುವಂತಹ ರಮೇಶ್ ಅವ್ರ ತೋಟದಲ್ಲಿದ್ವಿ. ಸರ್ಕಾರದಿಂದ ರೈತರಿಗೆ ಕೃಷಿ ಯೋಜನೆಗಳಿಗೆ ಸಾಕಷ್ಟು ಸಾಕಷ್ಟು ಹಣವನ್ನ ಖರ್ಚು ಮಾಡ್ಲಾಗ್ತಾ ಇದೆ. ಆದ್ರೆ ಅದರ ಸದುಪಯೋಗವನ್ನ ಹೇಗೆ ಪಡ್ಕೊಳ್ಬೇಕು ಅಂತ ನಮಗ್ ಗೊತ್ತಿರ್ಬೇಕು. ನಮ್ಮ ಮನೆಗೆ ಏನ್ ಅಡುಗೆ ಬೇಕು ಅದನ್ನ ನಾವೇ ತಯಾರಿಸ್ಕೊಳ್ಬೇಕು, ನಾವೇ ಹೋಗ್ತರ್ಬೇಕು, ನಾವೇ ಮಾಡ್ಕೊಳ್ಬೇಕು. ಅದೇ ರೀತಿ ನಮಗೇನು ಸಹಕಾರ ಬೇಕು, ಸಹಾಯ ಬೇಕು, ಅದನ್ನ ನಾವೇ ಹೋಗಿ ಕೇಳಿ ಪಡ್ಕೊಂಡ್ರೆ ಖಂಡಿತವಾಗ್ಲೂ ಸಿಗುತ್ತೆ. ಬಹುಶಃ ಈ ಸಂಚಿಕೆ ಸಾಕಷ್ಟು ಉಪಯುಕ್ತ ಮಾಹಿತಿಯನ್ನ ನೀಡಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತನ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.